ನಮ್ಮ BJP ಸ್ನೇಹಿತರು ಬಂದು ಕೆಲವೊಂದು ವಿಚಾರಗಳನ್ನು ಮಾತಾಡಿದ್ದಾರೆ. ಇಲ್ಲಿ ಏನು ಮಾತಾಡಿದ್ದಾರೆ? ಸರ್ಕಾರ ಆಡಳಿತ ಸರಿ ಇಲ್ಲ, ಬರರಿಗೆ ಬರ ಇರೋದ್ರಿಂದ ಸರಿಯಾಗಿ ದುಡ್ಡು ಕೊಡ್ತಾ ಇಲ್ಲ, ಏನೂ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಸ್ಟ್ರೈಕ್ ಮಾಡೋದು, ಅರ್ಜಿಗಳು ಕೊಡೋದು, ಇದೆಲ್ಲ ಬಂದ್ಬಿಟ್ಟು ನಮ್ಮ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂಥ ಒಂದು ಸಂವಿಧಾನದಲ್ಲಿ ಯಾರಿಗೆ ಎಲ್ಲಿ ಬೇಕೋ ಏನು ಬೇಕೋ ಕೇಳುವಂಥ ಹಕ್ಕು ನಮಗೆ ಕೊಟ್ಟಿದ್ದಾರೆ. ಅದು ಸಂತೋಷ, ಅವ್ರ ಹಕ್ಕನ್ನು ಅವರು ಕೇಳಲಿ. ಏನಂತ ಇವತ್ತು ನಮ್ಮ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಿತ್ತು. ಬಂದಾದ ಮೇಲೆ ಇವತ್ತು ಕಾಂಗ್ರೆಸ್ ಸರ್ಕಾರದ ವತಿಯಿಂದ ನಮ್ಮ ಒಂದು ಜಿಲ್ಲೆನಲ್ಲಿ ಇವರು ಸ್ಟ್ರೈಕ್ ಮಾಡ್ತಾ ಇರ್ಬೇಕಾದ್ರೆ ನಮ್ಮನ್ನು ಕೇಳಿದ್ರು, ಏನು ಸ್ಟ್ರೈಕು, ಏನು ಸಮಾಚಾರ, ಏನು ಅಂತ. ನಮ್ಮ ಬ್ಲಾಕ್ ಅಧ್ಯಕ್ಷರಿಗೆ ಹೇಳಿದೆ, ಬಮಣ ಬಾಣ ನಾವು ಮಾತಾಡಬೇಕು, ಪ್ರೆಸ್ ಮೀಟ್ ಮಾಡಬೇಕು ಅಂತ ಹೇಳಿ ಕಳಿಸಿದೆ ನಾನು. ಇವತ್ತು ನಮ್ಮ ಸರ್ಕಾರ ಬಂದ ಮೇಲೆ 5 ಗ್ಯಾರಂಟಿಗಳನ್ನು ನಾವು ಚಾಲ್ತಿಗೆ ತಂದಿದ್ದೀವಿ. 5 ಗ್ಯಾರಂಟಿಗಳು ಚಾಲ್ತಿಯಲ್ಲಿ ಹೋಗ್ತಾ ಇದ್ದಾವೆ. ಯಾವುದೇ ಆಗಲಿ ನಮ್ಮದಿಲ್ಲ, ಒಂದು ತಿಂಗಳೊಂದು, ಒಂದು ತಿಂಗಳೊಂದು, ಒಂದು ತಿಂಗಳೊಂದು, ಈ ಥರ ನಾವು ಒಂದು ಸ್ವಲ್ಪ ಟೈಮ್ ತೊಗೊಂಡು ಎಲ್ಲವನ್ನು ಚಾಲ್ತಿಗೆ ತೊಗೊಂಡು ಬಂದಿದ್ದೀವಿ. ನೂರಾರು ಕೋಟಿ ಜನ ಇವತ್ತು ನಮ್ಮ KSRTC ಬಸ್ಸುಗಳಲ್ಲಿ ಓಡಾಡ್ತಾ ಇದ್ದಾರೆ. KSRT ಸಂಸ್ಥೆಗೂ ಲಾಭ ಬಂದಿದೆ. ನಮ್ಮಲ್ಲಿ ಯಾವುದೇ ದುಡ್ಡಿನ ಕೊರತೆ ಏನೂ ಇಲ್ಲ. ನೀವು ನೋಡ್ತಾ ಇರ್ಬೋದು, ದುಡ್ಡಿನ ಕೊರತೆ ಏನಾದರೂ ಇದೆಯಾ ಅಂತ. ಬ್ರಿಡ್ಜ್ಗಳಾಗ ಹಾಕ್ತಾನೆ ಇದ್ದಾವೆ. ಇವತ್ತು ನಮ್ಮ ಇಲ್ಲಿ ಬಂಬು ಬಜಾರ್ ರೋಡ್ ಹಾಕ್ಸಿದ್ವಿ. ಆ ಕಡೆ ನಾವು ಇವತ್ತು ನಿಮ್ಮ ಪ್ರೆಸ್ ಕ್ಲಬ್ ಮುಂದೆ ರೋಡ್ ಹಾಕ್ಸಿದ್ವಿ, ನೋಡಿದ್ದೀರಾ ನೀವು ಸಾಕ್ಷಿ. ಅದಕ್ಕೆ ನಿಮ್ಮ ಪ್ರೆಸ್ ಕ್ಲಬ್ ಅವರೇ, ನೀವೇ ಸಾಕ್ಷಿ, ನಾವೇನಿಲ್ಲ. ಎಷ್ಟು ವರ್ಷಗಳಿಂದ ಅದು ಖಾಲಿ ಇತ್ತು ಸರ್, ಆಗದಂಗಿತ್ತ, ಅದನ್ನು ಮಾಡಿಸಿದ್ವಿ. ಅದು ಆ ಫಂಡ್ಸು ಯಾವುದು ಅಂದರೆ ಮೈನ್ಸ್ ಫಂಡಿಂದ ಹಾಕ್ಸಿದ್ವಿ. ಎಮರ್ಜೆನ್ಸಿ ಆ ರೋಡ್ ಕೆಟ್ಟೋಗಿದೆ, ತುಂಬ ಓಡಾಡುವಂಥದ್ದು ಅಂತ mines fund, mines and geology company ನಮ್ಮ ರಾಯಲ್ಟಿ ಬರುತ್ತಲ್ಲ, ಆ ರಾಯಲ್ಟಿ ಫಂಡಿಂದ ಅದರಿಂದ ನಾವು ಅಲ್ಲಿ ಆ ರೋಡನ್ನು ಹಾಕ್ಸಿದ್ವಿ. ಅಭಿವೃದ್ಧಿ ವಿಚಾರದಲ್ಲಿ ಯಾವುದು ನಾವು ಕಾಂಪ್ರಮೈಸ್ ಇಲ್ಲ. ಅದರ ಕ್ವಾಲಿಟಿನೂ ಕರೆಕ್ಟಾಗಿ ಮಾಡ್ತಾಯಿದ್ದೀವಿ. ಕ್ವಾಲಿಟಿ ಕರೆಕ್ಟಾಗಿ ಮಾಡ್ತಾ ಇರೋದಕ್ಕೆ ಏನು ಕಾರಣ ಅಂತಂದರೆ ಪರ್ಸೆಂಟೇಜ್ಗಳು ಇಂಥದ್ದು ಯಾವುದು ನಮ್ಮ ಹತ್ರ ಇಲ್ಲದೆ ಇರೋದ್ರಿಂದ ಕ್ವಾಲಿಟಿನೂ ಅವರು ಚೆನ್ನಾಗಿ ಮಾಡ್ತಾ ಇದ್ದಾರೆ. ಈ ಥರ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಅಭಿವೃದ್ಧಿ ವಿಚಾರದಲ್ಲಿ ನಾವೆಲ್ಲೂ ಹಿಂದೆ ಹೋಗಿಲ್ಲ, ಅಭಿವೃದ್ಧಿ ವಿಚಾರದಲ್ಲಿ ಮುಂದೆ ಹೋಗಿದ್ದೀವಿ. ಜನಗಳಿಗೆ ಎಲ್ಲವನ್ನು ನಾವು ಏನು ಸರ್ಕಾರದಲ್ಲಿ ನಾವು ಗ್ಯಾರಂಟಿಗಳಿದ್ದೀವಿ, ಗ್ಯಾರಂಟಿಗಳನ್ನು ಇಂಪ್ಲಿಮೆಂಟ್ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಮ್ಮ ಸ್ನೇಹಿತರು ಇವತ್ತು ಬಂದು BJPಯವ್ರು ಏನು ಹೇಳಿದ್ದಾರೆ, ಸರ್ಕಾರ ಏನೂ ಕೊಡ್ತಾ ಇಲ್ಲ, ಏನೂ ಮಾಡ್ತಾ ಇಲ್ಲ ಅಂತ ಹೇಳಿರೋದ್ರ ಬಗ್ಗೆ ನಾವು ಹೇಳ್ತೀವಿ. ತಹಸೀಲ್ದಾರು, ನಾನು, EO, ಆಮೇಲೆ ನಮ್ಮ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟು ಅವರೇನು ಕುಮಾರಸ್ವಾಮಿನೋ ಏನೋ ಅವ್ರ ಹೆಸರು,
ಕುಮಾರಸ್ವಾಮಿ, ತೋಟಗಾರಿಕೆ ಕುಮಾರಸ್ವಾಮಿ, ಕೃಷಿ ಸುಮ.
ತೋಟಗಾರಿಕೆ ಕುಮಾರಸ್ವಾಮಿ, ಕೃಷಿ ಸುಮ, ಇವರು ನಮ್ಮ ಕುಮಾರಸ್ವಾಮಿ ಅವರು. ನಾವು ಬರದ ಬಗ್ಗೆ ನನ್ನ ಒಂದು ಅಧ್ಯಕ್ಷ ಟಾಸ್ಕ್ ಫೋರ್ಸ್ ಕಮಿಟಿ ಇಟ್ಕೊಂಡಿದ್ದೀವಿ. ಆ ಕಮಿಟಿ ವಾಟ್ಸಪ್ ಗ್ರೂಪ್ ಇಟ್ಕೊಂಡಿದ್ದೀವಿ. ಆ ಕಮಿಟಿ ವಾಟ್ಸಪ್ ಗ್ರೂಪಲ್ಲಿ ಎವ್ರಿ ಡೇ ಏನೇನು ಆಗ್ತಾ ಇದೆ ಅಂತ ಹೇಳ್ತೀವಿ. ನಾಳೆ ಬೆಳಗ್ಗೆ ನಮಗೇನಾದರೂ ಸರ್ಕಾರದಿಂದ ಆದೇಶ ಇಂಥ ಜಾಗದಲ್ಲಿ ನೀವು ಗೋಶಾಲೆ ತೆಗಿಬೇಕು ಅಂತ ನಾಳೆ ಬೆಳಗ್ಗೆ ಹೇಳಿದ್ರೆ, ನಾಳೆ ಸಾಯಂಕಾಲ ಬೆಳಗ್ಗೆ 10 ಗಂಟೆಗೆ ಹೇಳಿದ್ರೆ ಸಾಯಂಕಾಲ 5 ಗಂಟೆ ಒಳಗಡೆ ಗೋಶಾಲೆ ತೆಗೆಯುವಷ್ಟು ಪ್ರೋಸೆಸ್ ಮಾಡಿ ನಾವು ರೆಡಿಯಾಗಿದ್ದೀವಿ. ಬರಕ್ಕೆ ಗೋಶಾಲೆಯನ್ನು ತೆಗಿತೀವಿ, ಹುಲ್ಲು ಎಲ್ಲಿಂದ ತರಬೇಕು ಅನ್ನೋದನ್ನು ನಾವು ಮಾತಾಡಿಟ್ಕೊಂಡಿದ್ದೀವಿ. ಶ್ರೀಕಾಳಹಸ್ತಿನಲ್ಲಿ ಹುಲ್ಲಿಗೆ ಮಾತಾಡಿಟ್ಕೊಂಡಿದ್ದೀವಿ. ಶ್ರೀಕಾಳಹಸ್ತಿ ಗೊತ್ತಾ? ತಿರುಪತಿಯಿಂದ ಆಚೆ ಕಾಳಹಸ್ತಿ, ಕಾಳಹಸ್ತಿನಲ್ಲಿ ಹುಲ್ಲಿಗೆ ಮಾತಾಡಿಟ್ಕೊಂಡಿದ್ದೀವಿ. ನಗರಿಯಲ್ಲಿ ಹುಲ್ಲಿಗೆ ಮಾತಾಡಿಟ್ಕೊಂಡಿದ್ದೀವಿ. ನಗರಿಯಲ್ಲಿ ಹುಲ್ಲಿಗೆ ಮಾತಾಡಿಟ್ಕೊಂಡು, ಯಾಕಂದರೆ ನಿಯರೆಸ್ಟ್ ನಮಗೆ ಬೇಕು ಅಂತ. ಆಮೇಲೆ ನಮ್ಮ ಮಂಡ್ಯ ಕಡೆನೂ ನಾವು ಮಾತಾಡಿಟ್ಕೊಂಡಿದ್ದೀವಿ. ಆ ಕಡೆನೂ ಅಲ್ಲಿ ಕೊಡೋದಕ್ಕೆ ಶಾರ್ಟೇಜ್ ಆಗುತ್ತೆ ಅಂತೇಳಿ ನಾವು ಆಂಧ್ರ ಪ್ರದೇಶನ ಕಾನ್ಸಂಟ್ರೇಷನ್ ಮಾಡಿಕೊಂಡು ಆಂಧ್ರ ಪ್ರದೇಶದಲ್ಲಿ ಚಿತ್ತೂರು, ತಿರುಪತಿ, ಶ್ರೀಕಾಳಹಸ್ತಿ, ನಗರಿ ಈ ಕಡೆ ಎಲ್ಲ ನಾವು ಹುಲ್ಲಿಗೆ ಮಾತಾಡಿಟ್ಕೊಂಡಿದ್ದೀವಿ. ನಾವೊಂದು ಫೋನ್ ಹೊಡೆದಿದ ತಕ್ಷಣ ಅವ್ರು ಲಾರಿನಲ್ಲಿ ಲೋಡ್ಗಳು ತೊಗೊಂಡು ಬಂದು ನಮ್ಗೆ ಕೊಡುವಂಥ ವ್ಯವಸ್ಥೆನಲ್ಲಿ ಕೂಡ ನಾವು ಇಟ್ಕೊಂಡಿದ್ದೀವಿ. ಯಾವುದೇ ಆಗಲಿ ನಮಗೆ ನೀರಕ್ಕೆ ಬಂದು ಎಲ್ಲ ಜಾಗದಲ್ಲೂ ಬೋರ್ಗಳಾಗ್ತಾ ಇದ್ದೀವಿ. ಬೋರ್ಗಳು ಇರೋ ಬೋರ್ಗಳನ್ನು ರೀಶಿಲ್ಟ್ ಮಾಡಿ, ರೀ ಬೋರ್ ಮಾಡಿ, ಅದನ್ನು ಶಿಲ್ಟೆಲ್ಲ ತೆಗೆದು ಕ್ಲೀನಾಗಿ ಯೂಸ್ ಮಾಡಿ, ಇವಾಗ ಎಷ್ಟೋ ವಿಲೇಜ್ಗಳಲ್ಲಿ ನಾವು ಇವತ್ತು ಅಡಿಷ್ನಲ್ ಬೋರನ್ನು ನಾವು ರೆಡಿಯಾಗಿ ಮೋಟ್ರಾಗಿ ಇಟ್ಕೊಂಡಿದ್ದೀವಿ. ಒಂದು ವೇಳೆ ಈ ಬೋರ್ ನಿಂತೋದ್ರೆ ಈ ಬೋರ್ ಆನ್ ಮಾಡ್ಕೊಳ್ಳುವಂಥ ಸ್ಥಿತಿಗೆ ನಾವು ಇಟ್ಕೊಂಡಿದ್ದೀವಿ. ಅಷ್ಟೊಂದು ಬೇಕಂದರೆ ನಿಮಗೆ ಡೌಟ್ ಇದ್ದರೆ ನೀವು ನಮ್ಮ ಕುಮಾರಸ್ವಾಮಿನ ಕೇಳ್ಬೋದು, ನಮ್ಮ EOನ ಕೇಳ್ಬೋದು, ಆಮೇಲೆ ನಮ್ಮ ತಹಸೀಲ್ದಾರ್ನು ಕೇಳ್ಬೋದು, ಟಾಸ್ಕ್ ಫೋರ್ಸ್ ಕಮಿಟಿನಲ್ಲಿ ನಾವೇನು ಮಾಡ್ಕೊಂಡಿದ್ದೀವಿ ಅಂತ. ನಮಗೆ ದುಡ್ಡಿನ ಕೊರತೆ ಯಾವುದೂ ಇಲ್ಲ. DC ಅವರು ಟಾಸ್ಕ್ ಫೋರ್ಸ್ ಕಮಿಟಿಗೆ ಆಲ್ರೆಡಿ 50 ಲಕ್ಷ ರೂಪಾಯಿಗಳನ್ನು DC ಅವರು ತಹಸೀಲ್ದಾರ್ಗೆ, EOಗೆ ಕೊಟ್ಟಿದ್ದಾರೆ. ಎಮರ್ಜೆನ್ಸಿಗೆ ನಾವೆಲ್ಲ ಬೇರೆ ಬೋರ್ ಹಾಕ್ಬೋದು, ಯಾವ ರೈತರಿಗೆ ಬೇಕಾದ್ರೂ ಕೊಡ್ಬೋದು. ಇದು ಟಾಸ್ಕ್ ಫೋರ್ಸ್ ಇಲ್ಲ, ನಾನು ಮಾತಾಡ್ಬಿಡ್ತೀನಿ, ಎಲ್ಲ ಮಾತಾಡ್ಬಿಡ್ತೀನಿ. ಮಾತಾಡ್ಬಿಟ್ಮೇಲೆ ನೀವು ಹೇಳಿ. BJPಯವರು ಆರೋಪಗಳು ಮಾಡಿರೋದಕ್ಕೆ ಆನ್ಸರ್ ಹೇಳಿರೋದು ನಾನು. ಅವರು ತಾಲೂಕು ವೈಸು ನಿಮಗೆ ಲಿಸ್ಟ್ ಇಲ್ಲೇ ಇದೆ. ತಾಲೂಕು ವೈಸ್ ಲಿಸ್ಟ್ ಇದು ನನ್ನ ಪೇಪರಲ್ಲ, ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ತೊಗೊಂಡು ಬಂದಿರುವಂಥ ನನ್ನ ಪೇಪರ್, ಆಯಿತಾ? ತಾಲೂಕು ವೈಸು ಇಲ್ಲೇ ಇದೆ. ಎಲ್ಲ ತಾಲೂಕು ತೊಗೊಂಡಿದ್ದೀನಿ. ಇನ್ನು ಕೋಲಾರದಂತಲ್ಲ, ಕೋಲಾರ ತಾಲೂಕಲ್ಲಿ ಹೈಯೆಸ್ಟ್ 13,433 ಫಲಾನುಭವಿಗಳಿಗೆ ಪರಿಹಾರದ ಮೊತ್ತವನ್ನು ಕೊಟ್ಟಿದ್ದೇವೆ. ಕೋಲಾರ ತಾಲೂಕು, ಬಂಗಾರಪೇಟೆ ತಾಲೂಕು 11,000 ಜನ, KGF 3,000, Malur 11,000, Mulbagal 5,000, Srinivaspur 7,000. ಇದು ಬೇಕಂದರೆ ಒಂದು ಕಾಪಿ ನೀವು ತೊಗೊಳ್ಳಿ, ಫಲಾನುಭವಿ ಕೊಟ್ಟಿರೋದು. ನಾನು ಒಂದನ್ನು ಮಾತ್ರ BJP ಅವ್ರನ್ನ ನಾನು ಬೈಯೋದಕ್ಕೆ ಬಂದಿಲ್ಲ, ನಾನು ಇವತ್ತು ಅವ್ರನ್ನ ರಿಕ್ವೆಸ್ಟ್ ಮಾಡೋಕ್ಕೆ ಬಂದಿದ್ದೀನಿ BJP ಅವ್ರನ್ನ. ದಯವಿಟ್ಟು ನಾನು ಹೇಳ್ತೀನಿ, ಆರ್ ಅಶೋಕ್ ಅವ್ರಿಗೂ ನಮ್ಮ ಇವರು ಏನು ನಮ್ಮ ಸಿದ್ದರಾಮಣ್ಣ ಮೇಲೆ ನಮ್ಮ ಮೇಲೆ ಎಲ್ಲ ಆರೋಪಗಳು ಮಾಡಿದ್ದಾರೆ, ನೀವು ರಿಸೈನ್ ಮಾಡಬೇಕು ಅಂತ ಹೇಳಿದ್ದಾರೆ ಅನ್ನೋದನ್ನು, ನಿಮ್ಮ ಸರ್ಕಾರ ಆಡಳಿತ ಯಾವ ರೀತಿಯಲ್ಲಿ ನಡೀತು ಅನ್ನೋದನ್ನು ಈ ಸರ್ಕಾರ ಈ ರಾಜ್ಯಕ್ಕೆ ಗೊತ್ತಿದೆ, ಈ ಜನಗಳಿಗೆಲ್ಲರಿಗೂ ಗೊತ್ತಿದೆ, ನಮಗೂ ಗೊತ್ತಿದೆ, ಎಲ್ರಿಗೂ ಗೊತ್ತಿದೆ. ಆದರೆ ಮುಖ್ಯಮಂತ್ರಿಗಳು ಮೊನ್ನೆ ಒಂದು ತಿಂಗಳು 2 ತಿಂಗಳು ಹಿಂದ್ಗಡೆ ಹೋಗಿ ಪ್ರಧಾನಮಂತ್ರಿಯವ್ರನ್ನ ಮೀಟ್ ಮಾಡಿದ ನಿಜಾನ ರಾಜೇಂದ್ರ ಸರ್? ನಮಗೆ ಬರೋಕ್ಕೆ ದುಡ್ಡು ಕೊಡಿ ಅಂತ ಕೇಳಿರೋದು ನಿಜಾನ? ಎಲ್ಲರಿಗೂ ಗೊತ್ತಲ್ಲ, ನಿಮ್ಮ ಟಿವಿಗಳಲ್ಲಿ ನೋಡಿದ್ದೆ ನಾನು, ನಿಮ್ಮ ಟಿವಿಗಳಲ್ಲೇ ನೋಡಿರೋದೆ. NDRF ಫಂಡಲ್ಲಿ ಇದುವರೆಗೂ ದುಡ್ಡು ಕೊಟ್ಟಿಲ್ಲ. ಇವ್ರು ಹೇಳ್ತಾರೆ BJPಯವರು ಮೊದಲು ಮಾರ್ಚಲ್ಲೇ ಕೊಟ್ಟಿದ್ವಿ ಅಂತ. ಎಲೆಕ್ಷನ್ ಆಗಿದ್ದು ಯಾವಾಗ? ಮೇನಲ್ಲಿ ತಾನೆ. ಸರ್ಕಾರ ಅಸ್ತಿತ್ವಕ್ಕೆ ಬಂದಿದ್ದು ಯಾವಾಗ? ಮೇನಲ್ಲಿ ತಾನೆ. ಅದ್ರ ಮೇಲೆ ತಾನೇ ನಾವು ಬರ ಅಂತ ನಮ್ಮ ಮುಖ್ಯಮಂತ್ರಿಗಳು ಕೊಟ್ಟಿರುವಂಥದ್ದನ್ನು ಕೊಡಬೇಕಾ ಇಲ್ವಾ ದುಡ್ಡು? NDRF ಫಂಡಲ್ಲಿ ಕೊಡಬೇಕಾ ಇಲ್ಲ? ಈಗ ನಮ್ಮ SDRF ಫಂಡಲ್ಲಿ ಕೊಟ್ಟಿದ್ವಿ, ಸ್ಟೇಟ್ದು ಸ್ಟೇಟ್ ಇದರಲ್ಲಿ ಫಂಡ್ಸನ್ನು ಕೊಟ್ಟಿದ್ದೀವಿ. ಇಲ್ಲಿ ನೋಡ್ಕೊಳ್ಳಿ, ನೀವೇ ನೋಡ್ಕೊಳ್ಳಿ, ಸ್ಟೇಟ್ ಇದರಲ್ಲಿ ನಾವು ಕೊಟ್ಟಿದ್ದೇವೆ.
ಸ್ಟೇಟ್ ಇದರಲ್ಲಿ ಕೊಟ್ಟಿದ್ದೀವಿ. ಯಾವ ಥರ ನಾವು ಟಾಸ್ಕ್ ಫೋರ್ಸ್ ಕಮಿಟಿಗಳು ಏನು ಮಾಡಿದ್ದೀವಿ, ಕಂದಾಯ ಇಲಾಖೆಯಿಂದ ಕಂದಾಯ ಇಲಾಖೆ ನಾವು ಟಾಸ್ಕ್ ಫೋರ್ಸ್ ಕಮಿಟಿಗಳು ಮಾಡಿರೋದಕ್ಕೆ ಎಲ್ಲ ಆಧಾರಗಳೆಲ್ಲ ಇಟ್ಕೊಂಡಿದ್ದೀವಿ. ನಿಮಗೆಲ್ಲ ಟಾಸ್ಕ್ ಫೋರ್ಸ್ ಕಮಿಟಿಗಳು ಮಾಡಿದ್ದೀವಿ. ಯಾವುದು ಬರದ ಬಗ್ಗೆ ನಾವು ನಮ್ಮ ಮುಖ್ಯಮಂತ್ರಿಗಳು, ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಣ್ಣನವರು NDRF fund central ಗೌರ್ಮೆಂಟಿಂದ ನಮಗೆ ಬರದೇ ಇದ್ರೂ, ಆದರೆ ನಮ್ಮ ಸ್ಟೇಟ್ ಗೌರ್ಮೆಂಟಿಂದ ನಾವೆಲ್ಲವನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ದಯವಿಟ್ಟು ನಾನು BJPಯವರಲ್ಲಿ, ನಮ್ಮ ಸಂಸದರಲ್ಲಿ ನಾನು ಮನವಿ ಮಾಡ್ತೀನಿ, ಆರ್ ಅಶೋಕ್ ಅವರಲ್ಲಿ, ಬಸವರಾಜ ಬೊಮ್ಮಾಯಿ ಅವರಲ್ಲಿ ಮನವಿ ಮಾಡ್ತೀನಿ. ಹೋಗಿ ಪ್ರೈಮ್ ಮಿನಿಸ್ಟರ್ ಹತ್ರ ಅವ್ರ ಕಾಲು ಹಿಡ್ಕೊಳ್ಳಿ, ಅವ್ರ ಕಾಲು ಹಿಡ್ಕೊಳ್ಳಿ. ಕರ್ನಾಟಕ ರಾಜ್ಯದಲ್ಲಿ ಬರ ಇದೆ, ಸರ್ಕಾರದಿಂದ, ನಮ್ಮ ಕರ್ನಾಟಕ ರಾಜ್ಯದ ಸರ್ಕಾರದಿಂದ ಆಗುವಷ್ಟು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ದಾಖಲೆಗಳೆಲ್ಲ ಇಟ್ಕೊಂಡಿದ್ದಾರೆ. ಏನು ದುಡ್ಡು ಕೊಟ್ಟಿದ್ದೀವಿ, ಏನು ಕೊಟ್ಟಿಲ್ಲ ಅಂತ ಅನ್ನೋದ್ರ ದಾಖಲೆಗಳು ಇಟ್ಕೊಂಡಿದ್ದಾರೆ. ದಯವಿಟ್ಟು ಪ್ರೈಮ್ ಮಿನಿಸ್ಟರ್ಗೆ ಹೋಗಿ ಕಾಲು ಹಿಡ್ಕೊಂಡು ನಮ್ಮ ಸರ್ಕಾರಕ್ಕೆ, ಕರ್ನಾಟಕ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರದಿಂದ ಬರುವಂಥ NDRF ಫಂಡನ್ನು ಅತಿ ಶೀಘ್ರದಲ್ಲಿ ಬಿಡುಗಡೆ ಮಾಡಿದ್ರೆ ನಾವೇನು ಮನೆಯಲ್ಲಿ ಇಟ್ಕೊಂಡು, ನಮ್ಮ ಅಕೌಂಟಲ್ಲಿ ಇಟ್ಕೊಂಡು ನಾವೇನು ತಿನ್ಬೇಕಾ? ರೈತರಿಗೆ ಕೊಡೋಣ, ರೈತರಿಗೆ ಕೊಡ್ತೀವಿ, ಯಾರಿಗೂ ಕೊಡೋದಿಲ್ಲ ಅಂತಿಲ್ಲ. ಇವತ್ತೇನೋ ನಾವು ಅಕ್ಕಿಯ ಕೊಡುವಂಥದ್ದು ಕೊಡಿ, ಇವಾಗ 5 kg ಅಕ್ಕಿದು ಎಕ್ಸ್ಟ್ರಾ ದುಡ್ಡು ಕೊಡ್ತಾ ಇರೋದು, 2000 ರೂಪಾಯಿ ಮನೆಗಳಿಗೆ ಹೋಗ್ತಾ ಇರೋದು, ಯುವನಿಧಿ ಹೋಗ್ತಾ ಇರೋದನ್ನು ಅದರಲ್ಲೇನೋ ನಮ್ಮ ರೈತರು ಬಡವರು ಅಂಥವ್ರು ಅದನ್ನು ಯೂಸ್ ಮಾಡ್ಕೊಂಡೇನೋ ಹಂಗೆ ಕಾಪಾಡ್ಕೊಂಡು ಹೋಗ್ತಾ ಇದ್ದಾರೆ ಅವ್ರನ್ನ. ನೀವು NDRF fund ಯಾಕೆ ಕೊಟ್ಟಿಲ್ಲ? ಕೆಲಸ ಕಾರ್ಯ ಇಲ್ಲ ಅಂತ ಬಂದ್ಬಿಟ್ಟು ಸುಮ್ಮನೆ ಬಂದು ಇಲ್ಲಿ ಸ್ಟ್ರೈಕ್ಗಳು ಮಾಡಿಕೊಂಡು ಟ್ರಾಫಿಕ್ ಜಾಮ್ ಮಾಡಿ 1 ಅವರ್ ಆಯ್ತು ನನಗೆ ಅಲ್ಲಿಂದ ಇಲ್ಲಿ ಬರೋದಕ್ಕೆ, ಕೋಲಾರಮ್ಮನ ದೇವಸ್ಥಾನ ರೋಡಲ್ಲಿ ಬರೋದಕ್ಕೆ 1 ಅವರ್ ಆಯಿತು. ಏನಕ್ಕೆ ಬೇಕು? ಮಾತಾಡಿ, ಪ್ರೈಮ್ ಮಿನಿಸ್ಟ್ರಿಗೆ ಮಾತಾಡಿ, ನೀವೇ ಮಾತಾಡಿ ಪ್ರೈಮ್ ಮಿನಿಸ್ಟ್ರಿಗೆ ಮಾತಾಡಿ, ಫಂಡ್ಸನ್ನು ಕೊಡಿಸಿ, ಸರ್ಕಾರಕ್ಕೆ ಕೊಡಿಸಿ. ಇಲ್ಲ ತೊಗೊಂಡು ಬಂದು ಪ್ರೈಮ್ ಮಿನಿಸ್ಟರ್ ಆರ್ಡರ್ ಆದಮೇಲೆ ಇನ್ನು ಕಾಪಿ ತೊಗೊಂಡು ಬಂದು ಇಟ್ಕೊಂಡು ನಾವು ಪ್ರೈಮ್ ಮಿನಿಸ್ಟರ್ ಹತ್ರ ಹೋಗಿ ನಾವು ಆರ್ಡರ್ ಮಾಡಿಸ್ಕೊಂಡು ಬಂದಿದ್ದೀವಿ, ನಮ್ಮ ರೈತರಿಗೋಸ್ಕರ ಆರ್ಡರ್ ಮಾಡಿಸ್ಕೊಂಡು ಬಂದಿದ್ದೀವಿ, ಇಲ್ಲಿ ರಾಜ್ಯದಲ್ಲಿರ್ತಕ್ಕಂಥ ನಾಯಕತ್ವದಲ್ಲಿ ಅವ್ರು ಯಾರು ಹೋಗಿ ಮಾತಾಡಿಲ್ಲ ಅಂತ ಹೇಳಿ ಬಂದು ನೀವು ಆರ್ಡರ್ ಮಾಡಿಸ್ಕೊಂಡು ಬಂದು ಸುಮ್ಮನೆ ಬಂದ್ಬಿಟ್ಟು ನಾನು ನೋಡಿದೆ, ವಿಡಿಯೋಸು ನೋಡಿದೆ, ಅವ್ರು ಕಳಿಸಿರುವಂಥ ವಿಡಿಯೋಸು ನಿಮ್ಮಲ್ಲಿ ಮಾತಾಡಿರುವಂಥದ್ದು.
ಅಲ್ಲ, ಓಪನ್ ಚಾಲೆಂಜ್ ತೋರಿಸಲಿ, ನಾನು ಸವಾಲಿಗೆ ರೆಡಿ ಇದ್ದೀನಿ, ಓಪನ್ ಡಿಬೇಟಿಗೆ ರೆಡಿ ಇದ್ದೀನಿ ಅಂತ ಹೇಳಿದ್ದಾರೆ. ಬಟ್ ದಾಖಲೆ ಏನು ನೀವು ತೋರಿಸಿಲ್ವಲ್ಲ ಸರ್?
ಎರಡು ಕಂತು ಬಿಡುಗಡೆ ಮಾಡಿರೋದು.
ಅವ್ರಿಗೆ ಗೊತ್ತಾಗಿಲ್ವಲ್ಲ, ಅವ್ರಿಗೆ ಗೊತ್ತಾಗಿ ಯಾಕೆ ಗೊತ್ತಾಗಿಲ್ಲ? ನೀವು ಇಲ್ಲಿ ತೋರಿಸ್ತಾ ಇದ್ದೀರಿ, ನಮಗೆ ತೋರಿಸ್ತಾ ಇದ್ದೀರಿ, ಅವ್ರಿಗೆ ಏನು ಗೊತ್ತಾಗಿಲ್ವಲ್ಲ?
ಸರ್, ರಾಜ್ಯದ್ದು ಸರ್ ಹೇಳ್ತಾರದು ಅವರು.
ಇಲ್ಲ, ನಾನು ಕೋಲಾರಲ್ಲಿ ಸ್ಟ್ರೈಕ್ ಮಾಡಿದ್ದು, ನಾನು ಕೋಲಾರ ಬಗ್ಗೆ ಮಾತಾಡ್ತೀನಿ, ರಾಜ್ಯದ ಬಗ್ಗೆ
ಸರ್, ಅವರು ಅಲ್ಲಲ್ಲ, ಈಗ
ಅಲ್ಲ, ಅವರು ರಾಜ್ಯದ
ಮಾತಾಡಲ್ಲ.
ರಾಜ್ಯದ
ಇಲ್ಲ,
ಮಟ್ಟದ್ದು ಇಲ್ಲಿ ಹೋರಾಟ ಮಾಡಿದ್ರು.
ಮಟ್ಟದ ಮಾತಾಡ್ತಾರೆ.
ರಾಜ್ಯ ಮಟ್ಟದ ಬೇರೆ ತಾಲೂಕು ನನಗೆ ಗೊತ್ತಿಲ್ಲ. ನಾನು ಕೋಲಾರ ಶಾಸಕನಾಗಿ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ನೇತೃತ್ವದಲ್ಲಿ ಕೋಲಾರಲ್ಲಿ, ಕೋಲಾರ ತಾಲೂಕು ಬಿಟ್ಟು ಬೇರೆ ತಾಲೂಕು ಅದನ್ನ ನಾನು ಕೋಲಾರದ ಕಳಿಸಿಂದ ನಮಗೆಲ್ಲ ಬಂದಿದೆ. ನೀವು ಬೇಕಾದ್ರೆ ನೋಡ್ಕೊಳ್ಳಿ, ಇಲ್ಲಾಂದ್ರೆ ನೀವೇ ಪೇಪರ್ ನೀವೇ ಇಟ್ಕೊಳ್ಳಿ ಇದನ್ನ.
2000 ರೂಪಾಯಿ ಚೆಕ್ ಅನ್ನು ಮುಖ್ಯಮಂತ್ರಿ ಕೊಟ್ಟರು ಇವತ್ತು.
ಹಾಂ ಹಾಂ
2000 ರೂಪಾಯಿ ಚೆಕ್ ಅನ್ನು ವಾಪಸ್ಸು ನಾವೇ ಕೊಡ್ತಾ ಇದೀವಿ, ನಿಮಗೆ ಕೊಡ್ಲಿಕ್ಕೆ ಯೋಗ್ಯತೆ ಇಲ್ಲ, ನಾವೇ ಕೊಡ್ತಾ ಇದೀವಿ ಅಂತ 2000 ರೂಪಾಯಿ ಚೆಕ್ ಅನ್ನು ಓಪನ್ ಆಗಿ ನಮ್ಮ ಇವರು AIC ಅವರಿಗೆ ಕೊಟ್ಟಿದ್ದಾರೆ.
ಹಾಂ ಅವ್ರು ಕೊಳ್ಳಿ. ಇವಾಗ ನಾನು ಒಂದೇ ಒಂದು ಹೇಳ್ತೀನಿ, ಯಾರು ಹೇಳಿದ್ದು ಯೋಗ್ಯತೆ ಇಲ್ಲ ಅಂತ? ಯಾರು ಮಾತಾಡಿದ್ದು?
ಅವರೇ ಅಶೋಕ್ ಅವರು ಹೇಳಿದ್ದು.
ಅಶೋಕ್ ಅವರು. ಅಶೋಕ್ ಅವ್ರಿಗೆ ಯೋಗ್ಯತೆ ಇದ್ದರೆ, ಆರ್ ಅಶೋಕ್ ಅವ್ರಿಗೆ ಒಂದು ದೊಡ್ಡ ಮನುಷ್ಯ ಯೋಗ್ಯತೆ ಇದ್ದರೆ ಪ್ರೈಮ್ ಮಿನಿಸ್ಟರ್ ಕಾಲ್ ಹಿಡ್ಕೊಂಡು NDRF ಫಂಡಲ್ಲಿ ನಮ್ಮ ರಾಜ್ಯಕ್ಕೆ ನಮ್ಮ ಮುಖ್ಯಮಂತ್ರಿಗಳು ಮನವಿ ಮಾಡಿರುವಂಥದ್ದನ್ನು ರಿಲೀಸ್ ಮಾಡಿಸ್ಕೊಳ್ಳೋ ಬರೋಂಥ ವ್ಯಕ್ತಿ ನಿನ್ನ ಶಕ್ತಿ ಇದ್ದರೆ ನೀನು ಮಾಡಿಸ್ಕೊಂಡು ಬಾ. ಅದನ್ನು ಮಾಡಿಸ್ಕೊಂಡು ಬಂದೆ ಬೇರೆ ಏನಕ್ಕೆ ಮಾತಾಡ್ತೀಯ? ನಾನು ದಾಖಲೆ ಇಲ್ಲದೆ ಮಾತಾಡ್ತಾ ಇಲ್ಲ, ನಾನು ದಾಖಲೆ ಇಟ್ಕೊಂಡು ಮಾತಾಡ್ತಾ ಇದ್ದೀನಿ, ದಾಖಲೆ ಇಟ್ಕೊಂಡು ಮಾತಾಡ್ತಾ ಇದ್ದೀನಿ. ಫಂಡ್ಸ್ ರಿಲೀಸ್ ಆಗಿರೋದನ್ನ
ಅಲ್ಲ, ನೀವು ತೋರಿಸ್ತಾ ಇದ್ದೀರಿ, ಬಟ್ ರಾಜ್ಯ ಮಟ್ಟದಲ್ಲಿ ಯಾರು ದಾಖಲೆಗಳನ್ನು ಅವರಿಗೆ ಯಾಕೆ ಚಾಲೆಂಜ್ ಮಾಡಿದ್ರು ಓಪನ್ ಆಗಿ, ದಾಖಲೆ ತೋರಿಸಲಿ, ನಾವೇ ಪೈಸೆ ಬಿಡುಗಡೆ ಮಾಡಿದ್ದಾರೆ.
ನಾನು ಕಲೆಕ್ಟ್ ಯಾರು ಅದೇ ಅದೇ ತೋರಿಸ್ತಾ ಇದ್ದೀನಿ ನೋಡ್ರಪ್ಪ ಡಾಕ್ಯುಮೆಂಟು.
ಕೇಂದ್ರದಿಂದ.
ಈಗ NDRF fund ಎಲ್ಲಾ ರಾಜ್ಯಗಳಿಗೂ ಕೂಡ ಮಾರ್ಚ್ ಅಲ್ಲಿ ರಿಲೀಸ್ ಮಾಡೋದು. ಅಷ್ಟರೊಳಗಡೆ ರಾಜ್ಯ ಸರ್ಕಾರ ರೈತರಿಗೆ ಕೊಡಬೇಕು ಅಂತ ಅವ್ರ ಡಿಮ್ಯಾಂಡ್. ಅವರು ಬಿಟ್ಟಿಲ್ಲ, ಅದು ಇದು ಅದು ನಾರ್ಮಲ್ ಆಗಿ ಮಾರ್ಚು ಫೆಬ್ರವರಿನಲ್ಲಿ ಅದು ರಿಲೀಸ್ ಆಗೋದು. ಅಲ್ಲಿವರೆಗೂ ಯಾಕೆ ಕಾಯಿಸ್ಬೇಕು? ಬೇರೆ ಬೇರೆ ಇದಕ್ಕೆಲ್ಲ ದುಡ್ಡು ಕೊಟ್ಟಿದ್ದಾರೆ. ಈಗ ಯಾವ್ದೋ ಬೇರೆ ಅಲ್ಪಸಂಖ್ಯಾತರು ಇದಕ್ಕೆಲ್ಲ ಕೇಳಿದ್ರು ಅಂತ ಹೇಳಿ ಇಮಿಡಿಯೇಟ್ ಆಗಿ 2 ದಿನ 3 ದಿನದಲ್ಲಿ ರಿಲೀಸ್ ಮಾಡಿದ್ರು. ರೈತರಿಗೆ ಯಾಕೆ ಕೊಟ್ಟಿಲ್ಲ ಅಂತ ಅವ್ರ ಪ್ರಶ್ನೆ.
ಇಲ್ಲ ಇಲ್ಲ, ಇವಾಗ ರೈತರಿಗೆ ಬಂದ್ಬಿಟ್ಟು ಕೊಟ್ಟಿಲ್ಲ ಅಂತಿಲ್ಲ, ಕೊಟ್ಟಿರೋದಕ್ಕೆ ನಿಮಗೆ ಪ್ರೂಫ್ ಕೊಡ್ತಾ ಇರೋದು ನಾನು. ಕೊಟ್ಟಿರೋದಕ್ಕೆ ರೈತರಿಗೆ ಪ್ರೂಫ್ ಕೊಡ್ತಾ ಇದ್ದೀನಿ.
ಸರ್, ಕೋಲಾರ ತಾಲೂಕಲ್ಲಿ ಎಷ್ಟು ರೈತರಿಗೆ ಕೊಟ್ಟಿದ್ದಾರೆ?
ಹಾಂ ನೋಡಿ, ಇಲ್ಲಿ ಕೋಲಾರ ತಾಲೂಕಲ್ಲಿ ಕೊಟ್ಟಿರುವಂಥ ರೈತರಿಗೆ ಕರೆಕ್ಟಾಗಿ ನಂಬರೇ ಬರ್ಕೊಳ್ಳಿ ನೀವು.
ಕೋಲಾರ ತಾಲೂಕಲ್ಲಿ ಎಷ್ಟು ರೈತರು ಇದ್ದಾರೆ
ಕೋಲಾರ ತಾಲೂಕುದು 13,433 ಫಲಾನುಭವಿಗಳು, ಅಮೌಂಟು 2,33,54,601
ಸರ್?
ಅವ್ರ ಖಾತೆಗೆ ಹೋಗಿದೆಯಾ?
ಅಲ್ಲ ಸರ್, ಟೋಟಲ್ 100 ಸರ್, ಅಲ್ಲ ಸರ್, ಒಂದು ಸೆಕೆಂಡು.
ಹೋಗಿರೋದೇ ಸರ್. ಇದು
ಬಿಡುಗಡೆ ಮಾಡಿರೋದು ಖಾತೆಗೆ ಹೋಗಿದೆ,
ಬಿಡುಗಡೆ ಮಾಡಿರೋದು, ಖಾತೆಗಳಿಗೆ ಹೋಗಿರೋದು.
ಅವ್ರ ಖಾತೆಗೆ ಹೋಗಿದೆ, ರೈತರ ಖಾತೆಗೆ ಹೋಗಿದ್ಯಾ
ಖಾತೆಗೆ ಹೋಗಿದೆ.
ಹಾಂ ಹೌದು, ಹೋಗಿರೋದೇ.
ಟೋಟಲ್ ಲಿಸ್ಟ್ ಮಾಡಿರೋದು 105 ಕೋಟಿ ಸರ್, ಕೊಟ್ಟಿರೋದು ಬರೀ 2 ಕೋಟಿ ಅಂತ ಹೇಳ್ತಾ ಇದ್ದಾರೆ.
ಯಾವುದು?
ಟೋಟಲ್ 105 ಕೋಟಿ ಕೊಡಬೇಕು ಕೋಲಾರ ಪರಿಹಾರಕ್ಕೆ ಅಂತ.
ಹಾಂ
ಟೋಟಲ್ ನಮ್ಮ ರಾಜ್ಯಕ್ಕೆ 105 ಕೋಟಿ ಕೊಡಬೇಕು ಅಂತ. ಕೋಲಾರ ಜಿಲ್ಲೆಗೆ ಮಾತ್ರ 2 ಕೋಟಿ ಕೊಟ್ಟಿದ್ದಾರಾ ಅಥವಾ ಕೋಲಾರ ತಾಲೂಕು ಮಾತ್ರ?
ಇಲ್ಲ, ನಾನು ತಾಲೂಕು ಹೇಳಿದ್ದೀನಿ, ಜಿಲ್ಲೆದೆಲ್ಲ ಇಲ್ಲಿದೆ, ಜಿಲ್ಲೆದೆಲ್ಲ ಇದೆ.
ಜಿಲ್ಲೆಗಲ್ಲ, ತಾಲೂಕು.
ಆಯಿತಾ? ಆಯಿತಾ ಸರ್? ನೀವು ಕೇಳಿದ್ರಿ ಸರ್, ರಾಜೇಂದ್ರ ಸರ್ ನೀವು ಕೇಳಿದ್ರಿ, ಅವರು ರಾಜ್ಯದೆಲ್ಲ ಮಾತಾಡಿದ್ರೆ NDRF fund ಮಾರ್ಚಿದು ಅಂತ. ನಾವೇನು ಸುಮ್ಮನೆ ಇಲ್ಲ, ನಾವು ಕೊಡ್ತಾ ಇದ್ದೀವಿ. ನಿಮ್ಮದು ತರೋದು ಇವಾಗ ಎಮರ್ಜೆನ್ಸಿ ಇದೆ, ನೀವು ಯಾಕೆ ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀರಾ, ಕೊಡಿ ಅಂತ ಹೇಳ್ತಾ ಇದ್ದೀರಲ್ಲ. ಎಮರ್ಜೆನ್ಸಿ ಇದೆಯಪ್ಪ, ನೀವು ತಂದು ಕೊಡಿ, ನಾವೇನು ಬೇಡ ಅಂತ ಇದ್ದೀವಾ? ಸೆಂಟ್ರಲ್ ಗೌರ್ಮೆಂಟಾಗಿ ಬರುವಂಥ NDRF ಫಂಡ್ಸನ್ನು ಕೊಡಿ, ನಾವು ಕೊಡ್ತೀವಿ. ಇಲ್ಲ ನೀವೇ ತೊಗೊಂಡು ಬಂದು ಲೆಟ್ರ್ ತೋರಿಸಿ, ನಾವು ತೊಗೊಂಡು ಬಂದಿದ್ದೀವಿ ಅಂತ ತೋರಿಸಿ.
ಬಿಜೆಪಿ ನಾವು ಕೊಟ್ಬಿಟ್ಟು ಆಮೇಲೆ ತಗೊಂತಾ ಇದ್ವಿ ಅಂತ, ನೀವು ಹಂಗೆ ಮಾಡಿ ಅಂತ ಅವ್ರು.
ಇಲ್ಲ ಫಂಡ್ ಇಲ್ಲ, ನಾವು ಎಲ್ಲ ಲಿಸ್ಟ್ ಮಾಡ್ತಾ ಇದ್ದೀವಿ, ಆಲ್ರೆಡಿ ಮಾಡ್ತಾ ಇದ್ದೀವಿ, ಎಲ್ಲ ಆಗಿದೆ, ಎಲ್ಲ ಮಾಡಿದ್ದೀವಿ. ಬರಪೀಡಿತ ಪ್ರದೇಶಗಳಿಗೆ ಏನು ನೀರಿಂದು ಮೇವಿಂದು 2,000 ರೂಪಾಯಿ ಏನು ಇವಾಗ ರೈತರಿಗೆ ನಷ್ಟ ಆಗಿರೋದಕ್ಕೆ ಕೊಡ್ತೀವಿ ಅಂತ ಹೇಳಿರೋದು ಎಲ್ಲವನ್ನೂ ಮಾಡಿದ್ದೀವಿ, ಮಾಡದೆ ಏನೂ ಇಲ್ಲ.
ಸರ್? ಆರ್ಥಿಕವಾಗಿ ದಿವಾಳಿ ಆಗಿದೆ ಸರ್ಕಾರ.
ಸರ್ಕಾರದ ಹತ್ರ
ಸರ್ಕಾರದ ಹತ್ರ 105 ಕೋಟಿ ಕೊಡೋದಕ್ಕೆ ಕಾಸಿಲ್ಲ,
ಯಾವುದು ಆರ್ಥಿಕವಾಗಿ
ಪಾಪರಾಗಿದೆ ಅಂತ.
ದಿವಾಳಿ ಆಗಿದೆ, ಪಾಪರ್ ಆಗಿದೆ,
ಪಾಪರ್ ಆಗಿದೆ ಅಂತ.
ಒಂದು ಮಾತ್ರ ಜ್ಞಾಪಕ ಇಟ್ಕೊಳ್ಳಿ, ಈ ಭಾರತ ದೇಶ ಯಾವತ್ತೂ ದಿವಾಳಿ ಆಗುವಂಥ ಚಾನ್ಸಸ್ಸೇ ಬರೋದಿಲ್ಲ.
ಪಾಪರ್ ಗೌರ್ಮೆಂಟ್
ಆ ಥರ ಸಿಚುವೇಶನು ಇಲ್ಲ, ಅಂಥ ಸಿಚುವೇಶನ್ ಬರೋದಂತೂ 100ಕ್ಕೆ 100 ಭಾಗ ಇಲ್ಲ. ಅಂಥ ಸಿಚುವೇಶನ್ ಬಂದರೆ ನಮ್ಮ ರತನ್ ಟಾಟಾ ಇಂಥವರೆಲ್ಲ ದೊಡ್ಡ ದೊಡ್ಡವರು, ಅವರೆಲ್ಲ ನಮ್ಮ ದೇಶನ ಕಾಪಾಡ್ತಾರೆ, ತೊಂದರೆ ಏನಿಲ್ಲ.
ಸರ್. ಕರ್ನಾಟಕ
ಸರ್ ಅಲ್ಲ ಸರ್, ರಾಜ್ಯದ ಹೇಳ್ತಾರೆ ಸರ್.
ಕರ್ನಾಟಕ ಆಗಲಿ, ಕರ್ನಾಟಕ ಬರೋದೇ ಇಲ್ಲ.
ಅಬಕಾರಿ ಯೋಜನೆಗಳು.
ಕಾಂಗ್ರೆಸ್ ಸರ್ಕಾರ ಪಾಪರಾಗಿದೆ ಅಂತ ಹೇಳ್ತಾರೆ
ಇಂಡಿಯಾದಲ್ಲಿ ಸೆಕೆಂಡ್ ಹೈಯೆಸ್ಟ್ GST ಕಟ್ಟೋದು ಕರ್ನಾಟಕ ರೀ, ಸೆಕೆಂಡ್ ಹೈಯೆಸ್ಟ್ GST ಕಟ್ಟೋದು ಕರ್ನಾಟಕ. ಹೆಂಗೆ ದಿವಾಳಿ ಆಗುತ್ತೆ?
ಸೋಮಾರಿ CM ಅಂತ ಹೇಳ್ತಾರೆ ಸರ್ ಇವತ್ತು, ಸೋಂಬೇರಿ CM ಅಂತ.
ಯಾರು ಎಲ್ಲ ಸೋಮೇರಿಗಳು ಯಾರಾಗಿದ್ರು ಅಂತ ಗೊತ್ತು ಎಲ್ಲ ಜನಕ್ಕೆ. 2022ರಿಂದ ಆಚೆಗೆ 23, 2022ರಿಂದ ಯಾರು ಸೋಮಾರಿಗಳಾಗಿದ್ದರು, ಯಾರ್ಯಾರು ಮನೆಗಳಲ್ಲಿ ಕೂತ್ಕೊಂಡು ಎಣ್ಣೆ ಹೊಡ್ಕೊಂಡಿದ್ರು, ಯಾರ್ಯಾರು ಎಲ್ಲೆಲ್ಲಿದ್ದರು ಅಂತ ನನಗೆಲ್ಲ ಡೀಟೇಲ್ ಇದೆ, ನನ್ನ ಹತ್ರ ಮಾಹಿತಿಗಳು ಇಟ್ಕೊಂಡಿದ್ದೇವೆ. ಮಾತಾಡೋಕೆ ಹೋದರೆ ಹರಾಜು ಆಗ್ತೀನಿ ನಾನು. ನನ್ನ ಮುಂದೆ ನಡೆದಿರುವಂಥದ್ದು ಎಷ್ಟೋ ಇದ್ದಾವೆ, ನನ್ನ ಮುಂದೆ ನಡೆದಿರ್ತಕ್ಕಂಥದ್ದು ಎಷ್ಟೋ ಇದ್ದಾವೆ, ಅದೆಲ್ಲ ಮಾತಾಡಬೇಕಾಗುತ್ತೆ, ಬೇಡ.
ಸರ್, ಎಣ್ಣೆ ಮಾರಿದ ದುಡ್ಡಲ್ಲಿ 2000 ರೂಪಾಯಿ ಕೊಡ್ತಾವ್ರೆ ಮಹಿಳೆಯರಿಗೆ ಅಂತ ಹೇಳ್ತಾರೆ ಸರ್.
ಎಣ್ಣೆ ಮಾರಿದ ದುಡ್ಡ ಯಾವ ದುಡ್ಡು ಯಾರು ನೋಡಿದ್ರೆ, ಯಾರಾದ್ರೂ ನೋಡಿದಾರಾ?
ಎಕ್ಸೈಸ್ ಡಿಪಾರ್ಟ್ಮೆಂಟ್
ಅಲ್ಲ ಸರ್, ಎಕ್ಸೈಸ್
ಅಲ್ಲ, ಅವ್ರು ಹೇಳಿದ್ದು
ಜಾಸ್ತಿ ರೇಟ್ ಜಾಸ್ತಿ ಮಾಡಿದಾರೆ.
ರೇಟ್ ಅಮೌಂಟ್ ಜಾಸ್ತಿ ಮಾಡಿದ್ದಾರೆ.
ಹೌದು, ಎಕ್ಸೈಸ್ ಡಿಪಾರ್ಟ್ಮೆಂಟ್ ರೇಟ್ ಜಾಸ್ತಿ ಮಾಡಿದ್ವಿ, ದುಡ್ಡು ಬಂದಿದೆ, ಟ್ಯಾಕ್ಸು ಬಂದಿದೆ, ನಮಗೆಲ್ಲ ರೀತಿಯಲ್ಲಿ ಬಂದಿದೆ.
ಅಲ್ಲ, ಗಂಡನಿಗೆ ಕುಡಿಲಿಕ್ಕೆ ಕೊಡ್ತಾರೆ, ಅದ್ರ ಸಂಜೆ ಹೊತ್ತಿಗೆ ಹೆಂಡತಿಗೆ ಹಾಕ್ತಾರೆ ಖಾತೆಗೆ, ಅದನ್ನೇ ದುಡ್ಡು ತಗೊಂಡು ಅಂತ ಹೇಳ್ತಾರೆ.
2,000
ಇಲ್ಲ, ಅದು ಅವ್ರ ಪರ್ಸ್ನಲ್ಲು. ಗಂಡನಿಗೆ ಹೆಂಡ್ತಿಗೆ 2,000 ಕೊಟ್ಟಾಗ ಗಂಡ ಹೋಗ್ಬಿಟ್ಟು ಬಾರಲ್ಲಿ ಕೊಡಲಿ, ಎಲ್ಲನ ಕೊಡಲಿ, ಅದಕ್ಕೂ ನಮಗೂ ಸಂಬಂಧ ಇಲ್ಲ. ಕೊಡೋದು ನಮ್ಮ ಜವಾಬ್ದಾರಿ. ಬುದ್ಧಿವಾಗಿ ನೀವು ಜೀವನ ಮಾಡಿ ಅಂತ ನಾವು ಕೊಡ್ತೀವಿ. ಅವ್ರು ತಪ್ಪು ಮಾಡ್ಕೊಂಡ್ರೆ ನಾವು ಅದಕ್ಕೆ ಜವಾಬ್ದಾರರಲ್ಲ, ನಾವು ಜವಾಬ್ದಾರರಲ್ಲ ಅದಕ್ಕೆ. ಆದರೆ ಇವತ್ತು BJP ಏನು ಆರೋಪ ಮಾಡಿದ್ದಾರೆ, ಆ ಆರೋಪವನ್ನು ನಾವು ತಿರಸ್ಕರಣೆ ಮಾಡ್ತೀವಿ. ನಮ್ಮ ಸರ್ಕಾರ ಸುಭಿಕ್ಷವಾಗಿದೆ. ನಾವು ರೈತರನ್ನಾಗ್ಬೋದು, ಬಿಸ್ನೆಸ್ ಮ್ಯಾನ್ಸ್ ಆಗ್ಬೋದು, ಇಂಡಸ್ಟ್ರಿಲ್ ಅವ್ರನ್ನಾಗ್ಬೋದು, ಎಲ್ಲವನ್ನು ನಾವು ಒಳ್ಳೆಯದಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಎಲ್ಲ ರೀತಿಯಲ್ಲಿ ಕರೆಕ್ಟಾಗಿದೆ. ಇವತ್ತು ನಮ್ಮ ವೇಮಗಲ್ ನರಸಾಪುರಕ್ಕೆ 5 5 ಸ್ಟಾರ್ ಹೋಟ್ಲ್ ಬರುತ್ತೆ. 5 5 ಸ್ಟಾರ್ ಹೋಟ್ಲ್ ನಾನು ರಿಕ್ವೆಸ್ಟ್ ಮಾಡಿ ತರಿಸ್ತಾ ಇದ್ದೀನಿ. 5 ಸ್ಟಾರ್ ಹೋಟ್ಲ್ ಕಟ್ರಪ್ಪ, ನಮ್ಮಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಇದೆ, ದೊಡ್ಡದಿದೆ ಅಂತ ಹೇಳ್ಬಿಟ್ಟು 5 5 ಸ್ಟಾರ್ ಹೋಟ್ಲ್ಗಳನ್ನು ತರಿಸ್ತಾ ಇದ್ದೀವಿ. ಅದಕ್ಕೆ ಯಾರು ಕನ್ಸ್ಟ್ರಕ್ಷನ್ ಮಾಡೋರು ಯಾರು, ಏನು ಹೆಂಗೆ ಎಲ್ಲವನ್ನೂ ಮಾಡ್ತಾ ಇದ್ದೀವಿ. ಹಂಗೆ ಬೆಳೀತಾ ಇರುವಂಥ ನಮ್ಮ ಕೋಲಾರ ತಾಲೂಕಿದು ಹಂಗೆ ಬೆಳೀತಾ ಇರೋದು. ಏನು ಅವ್ರು ಹೇಳ್ತಾ ಇದ್ದಾರಲ್ಲ, ನೀವು ಹೇಳಿದ್ರಲ್ಲ ಈಗ, ಆ ಮಾತುಗಳು ಯಾವುದೂ ಇಲ್ಲ. ಸರ್ಕಾರ ಸುಭಿಕ್ಷವಾಗಿದೆ, ಸರ್ಕಾರದಲ್ಲಿ ದುಡ್ಡು ಇದೆ. ನಮ್ಮ ಹತ್ರ ಸರ್ಕಾರದಲ್ಲಿ ಎಲ್ಲ ದುಡ್ಡಿಲ್ಲ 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 ಅಂತ ಹೇಳ್ತಾರೆ. ಯಾರು ಹೇಳಿದ್ದು ದುಡ್ಡಿಲ್ಲ ಅಂತ? ನೋಡಿದ್ದಾರೆ ಯಾರಾದರೂ ದುಡ್ಡಿಲ್ಲ ಅಂತ?
ಅವರೇ ಹೇಳ್ತಿರೋದು ಅಷ್ಟೇ.
ಯಾರು ಅವರು ದಾಖಲೆ ಕೊಟ್ಟಿದ್ದಾರೆ ನಿಮ್ಗೆ?
ಅಶೋಕ್ ಅವ್ರು
ಏನಾದ್ರು ನಾನು ಕೊಟ್ಟಂಗೆ ಏನಾದರೂ ಒಂದು ಪೇಪರನ್ನು ಕೊಟ್ಟರೆ ಅದು ಬಾಯಲ್ಲಿ ಹೇಳ್ಬಿಟ್ಟು ಹೋಗ್ಬಿಡೋದು, ಗಾಲಿಗೆ ಹೇಳ್ಬಿಟ್ಟು ಹೋಗ್ಬಿಡೋದು.
ಏನು ಕೊಡ್ಲಿಲ್ಲ ಬಾಯಲ್ಲಿ.
ನೋಡಿ, ನಾನು ಒಂದೇ ಒಂದು ಹೇಳ್ತೀನಿ ಲಾಸ್ಟಾಗಿ ನಿಮಗೆ ಎಲ್ಲರೂ ರಿಕ್ವೆಸ್ಟ್ ಮಾಡಿ, BJP ಅವರು ಹೇಳೋ ಮಾತುಗಳು ನೀರ ಮೇಲೆ ಬರೆಯೋದು ಎರಡೂ ಒಂದೇ. BJP ಹೇಳೋ ಮಾತುಗಳು ನೀರ ಮೇಲೆ ಬರೆಯೋದು ಎರಡೂ ಒಂದೇ ಇವ್ರ ಮಾತುಗಳು. ದಯವಿಟ್ಟು ಅವ್ರನ್ನ ಬಿಟ್ಬಿಡಿ. ನಾವೇನಾದರೂ ಅಭಿವೃದ್ಧಿ ಮಾಡಿಲ್ಲ, ಇದು ಮಾಡಿಲ್ಲ. ಕೆಲವರು ನಮ್ಮ ಲೀಡರ್ಸ್ ಮನೆಯೆಲ್ಲ ನನ್ನನ್ನೇ ಕೇಳ್ತಾಯಿದ್ರು, ನೀನು ಕರೆಕ್ಟಾಗಿ ಬರ್ತಾ ಇಲ್ಲ ಅಂತ. ನಿಮ್ಮ ಪತ್ರಕರ್ತರಲ್ಲೇ ನಾನು ಕೇಳ್ತೀನಿ, ನಾನು ಕೋಲಾರಲ್ಲಿ ಇಲ್ಲದೇ ಇರೋ ದಿವಸ ಯಾವತ್ತು?
ಅಲ್ಲ ಸರ್, ಕಾಂಟ್ಯಾಕ್ಟ್ ಸಿಗ್ತಾ ಇಲ್ಲ ನೀವು.
ತಿಂಗಳಲ್ಲಿ 20 ದಿವಸದಿಂದ 25 ದಿವಸ ಕೋಲಾರಲ್ಲೇ ಇದ್ದೀನಿ ನಾನು. ಮನೆಯಲ್ಲಿ ಇರ್ತೀನಿ, ಗೆಸ್ಟ್ ಹೌಸಲ್ಲಿ. ಕಾಣಿಸ್ಬೇಕು ಅಂತ ಹೇಳಿದ್ರೆ ರೋಡಲ್ಲಿ ಬಂದ್ಬಿಟ್ಟು ನಾನು ಕುತ್ಕೊಂಡು ತಬಲ ಹೊಡ್ಕೊಂಡು ಕೂತ್ಕೊಳ್ಳ, ಎಲ್ಲರಿಗೂ ಕಾಣಿಸೋದಕ್ಕೆ ತಬಲ ಹೊಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ನೀನು ಬರ್ತೀಯ ಅಂತ ನಿನ್ನ ಕಾಯೋಕ್ಕಾಗೋದಿಲ್ಲ. ನಾನು ಇರ್ತೀನಿ, ಎಲ್ಲೋ ಫೋನ್ ಮಾಡಬೇಕು, ಮಾತಾಡಬೇಕು, ಇಲ್ಲ PAಗಳಿದ್ದಾರೆ, ಯಾರಿದ್ದಾರೆ, ಯಾರನ್ನಾದ್ರೂ ಕೇಳಿ ಹೇಳ್ತಾರೆ. ಇಲ್ಲಿ ಗೆಸ್ಟ್ ಹೌಸಲ್ಲಿ ಇರ್ತೀನಿ, ಆಫೀಸಲ್ಲಿ ಇರ್ತೀನಿ, ಇಲ್ಲೇ ಲೋಕಲಲ್ಲಿ ಫಂಕ್ಷನ್ಸ್ಗೆಲ್ಲ ಓಡಾಡ್ತಾ ಇರ್ತೀನಿ, ನಾನು ಎಲ್ಲಿಗೂ ಇರ್ತಾವೆ. ನಾವು ಕೆಲಸ ಮಾಡ್ತಾನೇ ಇದ್ದೀವಿ. ನಾನು ಆಕ್ಟಿವ್ ಆಗಿ ಓಡಾಡುವಷ್ಟು ನಾನು ಇದು ಮಾಡೋಷ್ಟಿಲ್ಲ. ನಾವಂತೂ ಒಂದನ್ನು ಹೇಳ್ತೀವಿ, ಜಿಲ್ಲೆ ಬಗ್ಗೆ ನಾನು ಮಾತಾಡಲ್ಲ, ಕೋಲಾರ ತಾಲೂಕಿನ ಬಗ್ಗೆ ಇನ್ಕ್ಲೂಡಿಂಗ್ ನಮ್ಮ 3 ಹೋಬಳಿ, ಉತ್ತೂರು, ಓಲೂರು, ಸುಗಟೂರು ಹೋಬಳಿ ಸೇರಿಸ್ಕೊಂಡು ಮಾತಾಡ್ತೀವಿ. ಯಾಕಂದರೆ ತಾಲೂಕು ನಮ್ಮ ಅಂಡರ್ಗೆ ಬರುತ್ತೆ. ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಶ್ರೀನಿವಾಸಪುರಕ್ಕೆ 2 ಹೋಬಳಿ ಹೋಗ್ಬೋದು, ಬಂಗಾರಪೇಟೆಗೆ ಒಂದು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಒಂದು ಹೋಬಳಿ ಹೋಗ್ಬೋದು. ಆದ್ರೂ ನಾನು ಅದನ್ನು ಸೇರಿಸ್ಕೊಂಡು ಹೇಳ್ತೀನಿ, ಇಲ್ಲಿರ್ತಕ್ಕಂಥ ರೈತರಿಗಾಗ್ಬೋದು, ಯಾರಿಗೆ ಆಗ್ಬೋದು, ಏನೇ ಕರೆಂಟ್ ಆಗಲಿ, ನೀರಿನ ಸಮಸ್ಯೆ ಆಗಲಿ, ರೈತರಿಗೆ ಮೇವಿಗಾಗಲಿ, ಈ ಏನು ಈ ಫಂಡ್ಸ್ ಇವತ್ತು 2,000 ರೂಪಾಯಿ ಇನ್ನೂ ಬರಬೇಕು, ಇನ್ನೂ ಬ್ಯಾಲೆನ್ಸ್ಗಳಿದ್ದಾವೆ, ಅದನ್ನೆಲ್ಲ ಹಾಕ್ಸೋವಂಥ ಜವಾಬ್ದಾರಿ ತಗೊಂಡು ಖಂಡಿತವಾಗ್ಲೂ ನಾನು ಮುಖ್ಯಮಂತ್ರಿಗಳ ಹತ್ರ ಕೂತ್ಕೊಂಡು ಮಾತಾಡ್ತೀವಿ. BJP ಅವರಿಗೆ ನಾನು ಇನ್ನೊಂದು ವಿಚಾರ ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳ್ತೀನಿ, ಅವ್ರಿಗೆ ಎಚ್ಚರಿಕೆಯನ್ನು ಕೊಡ್ತೀವಿ ನಾವು. ಸುಮ್ಮನೆ ಇಲ್ಲದೇ ಇರೋ ಮಾತುಗಳೆಲ್ಲ ಮಾತಾಡಿ, ಇವಾಗ ನೀವು ಹೇಳಿದ್ರಲ್ಲ ಆ ಮಾತುಗಳಲ್ಲಿ ಹೇಳೋಕ್ಕೂ ನನಗೆ ಭಯ ಇರಲ್ಲ. ಹಂಗೆಲ್ಲ ಹೇಳಿದ್ರೆ ಮಾತ್ರ ನಾವು ಸುಮ್ಮನೆ ಇರೋದಿಲ್ಲ.
ನಾವು ಮಾತಾಡಿದ್ರೆ ಆಮೇಲೆ ಬೇರೆ ಥರ ಎಲ್ಲ ಆಗೋಗ್ಬಿಡುತ್ತೆ. ಅಂದರೆ ಅವ್ರದ್ದು ವಿಚಾರಗಳು ನನ್ನ ಹತ್ರ ಇದ್ದಾವೆ, ಯಾರ್ಯಾರು ಏನೇನು ಮಾತಾಡಿದ್ದಾರೆ, ನನ್ನ ಮುಂದೆ ಡಿಸ್ಕಷನ್ ಆಗಿರುವಂಥ ವಿಚಾರಗಳೆಲ್ಲ ನನ್ನ ಹತ್ರ ಇದ್ದಾವೆ, ಅದನ್ನೆಲ್ಲ ನಾನು ಹೇಳ್ಬೇಕು. ಒಂದು ಸಮುದಾಯಕ್ಕಂದರೆ ಇವಾಗ ಒಂದೇ ಸಮುದಾಯಕ್ಕೆ ಏನಾದರೂ MLA ಟಿಕೆಟ್ಗಳು ಕೊಟ್ಟು ಏನಾದರೂ ಮಾಡಿದ್ರ? ಎಲ್ಲ ಸಮುದಾಯಗಳಿಗೂ ಕೊಟ್ಟವರಲ್ಲ.
ಇಲ್ಲ ಸರ್, ಅನುದಾನ ಬಿಡುಗಡೆ ಮಾಡ್ತಾರಂತ.
ಅಲ್ಲ, 1,000 ಕೋಟಿನ 3 ದಿವಸದಲ್ಲಿ ಬಿಡುಗಡೆ ಮಾಡಿದ್ದಾರೆ ಅಲ್ಪಸಂಖ್ಯಾತರ ಕಾಲೋನಿಗೆ ಅಂತ ಹೇಳ್ತಾ ಇದ್ದಾರೆ ಅವರು.
ಹೌದು ಹೌದು ಹೌದು, ಅಲ್ಪಸಂಖ್ಯಾತರಿಗೆ ಇವಾಗ ಎಕ್ಸಾಂಪಲ್ ನೀವೇ ಇದ್ದೀರಿ ಸರ್, ನೀವೇ ಹೇಳಿ ಸರ್, ನಮ್ಮ ಅಲ್ಪಸಂಖ್ಯಾತರ ವಾರ್ಡ್ಗಳು ಯಾವ ರೀತಿಯಲ್ಲಿದೆ ಅಭಿವೃದ್ಧಿನಲ್ಲಿ ನೀವೇ ಹೇಳಿ ಸರ್. ಎಕ್ಸಾಂಪಲ್ ನೀವು ಪತ್ರಕರ್ತರು ಹೇಳಿ ಸರ್, ಹೆಂಗಿದೆ ಸರ್ ಪರಿಸ್ಥಿತಿ?
ಅಲ್ಲ, ಗೊತ್ತಿದೆ, ಪರಿಸ್ಥಿತಿ ಗೊತ್ತಿದೆ. ಬಟ್ ಅದನ್ನ ಅವರು ಒಂದೇ ಸಮುದಾಯನ ಓಲೈಕೆ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ.
ಗೊತ್ತಿದೆಯಲ್ಲ ಸರ್. ನನಗೆ 10 ಕೋಟಿ ಕೊಟ್ಟಿದ್ದಾರೆ ಸರ್ ಅದರಲ್ಲಿ.
ನಿಮಗೆ ಕೊಟ್ಟಿದ್ದಾರಾ?
ಹೌದು, ನಮ್ಮ ಅಲ್ಪಸಂಖ್ಯಾತರ ಅಭಿವೃದ್ಧಿ ಮೊನ್ನೆ ಏನು ಹೇಳ್ದೆ ನಿನಗೆ ನಾನು, ಅಪ್ಸ ನಿನಗೆ ಏನು ಹೇಳ್ದೆ?
ಆಕ್ಷನ್ ಪ್ಲಾನ್ ಮಾಡಬೇಕು.
ಆಕ್ಷನ್ ಪ್ಲಾನ್ ಮಾಡಿ ನಿಮ್ಗೆ ಎಲ್ಲೆಲ್ಲಿ ಯಾವ್ಯಾವ ರೋಡ್ಸ್ ಇದೆಯೋ ಮಾಡಿ ಎಲ್ಲ ಕೊಡಿ. ಏನಪ್ಪ ಹೇಳ್ನ ಇಲ್ವ ನಿಮ್ಗೆಲ್ಲರಿಗೂ? ಪ್ಲಾನ್ 10 ಕೋಟಿ ಕೊಟ್ಟಿದ್ದಾರೆ ಸರ್ ಅದರಲ್ಲಿ. ನಾನೆಲ್ಲ ಕೌನ್ಸಿಲರ್ಸ್ಗೆಲ್ಲ ಹೇಳಿದ್ದೀನಿ ಸರ್, 10 ಕೋಟಿ ಕೊಟ್ಟು ಅಲ್ಪಸಂಖ್ಯಾತರವ್ರಿಗೆ.
ಅಲ್ಲ, ಅವರಿಗಾದ್ರೂ ಬೇಗ ಕೊಡ್ತಾರೆ, ರೈತರಿಗೆ ಕೊಡ್ತಾ ಇಲ್ಲ ಅಂತ ಅವರ ಆರೋಪ.
ಇಲ್ಲ, ರೈತರಿಗೂ ಕೊಟ್ಟಿದ್ದೀವಿ ಸರ್. ಸರ್ ರೈತರು ಕೊಟ್ಟಿರೋದಕ್ಕೂ ಇಲ್ಲಿ ಪ್ರೂಫ್ ಇಟ್ಕೊಂಡೆ ನಿಮ್ಮ ಹತ್ರ ಮಾತಾಡ್ತೀನಿ. ಇದನ್ನು ನೀವು ಹಿಂಗಂದ್ರೆ ಹೆಂಗೆ ಸರ್? ನೀವೇ ಹೇಳಿ ಸರ್.
ಅಲ್ಲ, ಅವ್ರು ಹೇಳಿದ್ದು, ನಾನಲ್ವಾ?
ಹೋದ್ರೆ ಹೋಗ್ಲಿ ಸರ್. ಇದು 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 ಈಗ ಇದು ಇದೆಯಲ್ಲ, ಇದು ಇವಾಗ ನನಗೆ ಎಲ್ಲಿಂದ ನಾನು ತರಿಸ್ಕೊಂಡೆ ಅನ್ನೋದು ನಿಮ್ಗೆ ಪ್ರೂಫ್ ತೋರಿಸ್ತೀನಿ ನಾನು. ಒಂದು ಎಲ್ಲಿಂದ ತರಿಸ್ಕೊಂಡು ನಾವು ಅವ್ರ ಥರ ನಾವು ಸುಳ್ಳುಗಳು ಹೇಳ್ಬಿಟ್ಟು ಯಾಮಾರಿಸ್ಕೊಂಡು ನಾವು ಇದು ಮಾಡೋರಲ್ಲ. ಅವ್ರ ಥರ ಸುಳ್ಳು ಹೇಳಿ ಬನ್ನಿ ಸರ್, ಇಲ್ಲಿ ಹತ್ರ ಬನ್ನಿ ಸರ್. ಇದೇನು ಸರ್ ಇದು? ಇವಾಗ ಇಲ್ಲಿರೋದು ಅಲ್ಲಿದೆಯಾ ಇಲ್ಲ ಸರ್? ನೋಡಿ ಸರ್, ಇದೇನಿದೆ ಸರ್ ಇಲ್ಲಿ?
ಸೇಮ್ ಇದೆ ಬಿಡಿ, ಅದೇ ಇರೋದು.
ಇಲ್ಲೇನಿದೆ ಸರ್ ನೋಡಿ ಸರ್.
ಅಲ್ಲ, ಅವರ ಆರೋಪ, ನಮ್ದಲ್ಲ.
ಇಲ್ಲ, ಇವ್ರು ಕಳಿಸಿರೋದು ಯಾರು ನೀವು ನೋಡಿದ್ರಲ್ಲ ಸರ್.
ನೀವು ಅವ್ರಿಗೆ ಗೊತ್ತಾಗಿಲ್ಲ, ಅವ್ರು ಯಾಕೆ ಆರೋಪ ಮಾಡ್ತಾ ಇದ್ದಾರೆ ಅಂತ.
ಅಂಥ ಆರೋಪಗಳು ಸುಳ್ಳು ಅಂತ ನೀವು ಹೇಳಿ ಸರ್.
ಅದಕ್ಕೆ ಉತ್ತರ ಹೇಳಿ.
ಟಿವಿನಲ್ಲಿ ನಾನು ದಾಖಲೆ ಕೊಟ್ಟಿದ್ದೀನಿ, ದಾಖಲೆ ಕೊಟ್ಟಿದ್ದು ನೀವು ಸುಳ್ಳು ಅಂತಿಲ್ಲ. ಫೋನಲ್ಲಿ ವಾಟ್ಸಪ್ಪಲ್ಲಿ ಎಲ್ಲಿಂದ ಬಂದಿದೆ ಅಂತ ತೋರಿಸಿದ್ದೀನಿ.
ಅಲ್ಲ, ಅದು ನೀವು ಅದನ್ನ ಅವ್ರಿಗೆ ಮನವರಿಕೆ ಮಾಡ್ಬೇಕಲ್ಲ, ಡಾಕ್ಯುಮೆಂಟ್ ಬಿಡುಗಡೆ ಮಾಡಿ ಪಬ್ಲಿಕ್ ಅಲ್ಲಿ.
ಹೌದು, ಅದೇ ಇವಾಗ ಬಿಡುಗಡೆ ಡಾಕ್ಯುಮೆಂಟ್ ಕೊಟ್ಟಿದ್ದೀನಲ್ಲ, ಬಿಡುಗಡೆ ಮಾಡಿದ್ದೀವಿ. ಇವಾಗ ಅಲ್ಪಸಂಖ್ಯಾತರಿಗೆ 1000 ಕೋಟಿ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಹೌದು, ಒಪ್ಕೊಳ್ತೀನಿ. 1000 ಕೋಟಿನೂ ಸಾಲದು, ಇನ್ನೂ ಜಾಸ್ತಿ ಕೊಡಬೇಕು. ನಮ್ಮ ಕೋಲಾರಕ್ಕೆ ನೀವೇ ಹೇಳಿ, ಅಲ್ಪಸಂಖ್ಯಾತರು ಇರುವಂಥ ವಾರ್ಡ್ಗಳಲ್ಲಿ 10 ಕೋಟಿ ಸಾಕಾಗುತ್ತಾ? ಸಾಕಾಗುತ್ತೇನಪ್ಪ?
ಸಾಕಾಗಲ್ಲ.
2 ವಾರ್ಡ್ಗೆ 10 ಕೋಟಿ
ಅವ್ರನ್ನ ಮಾತ್ರ ಯಾಕೆ ಸರ್ ಹೋಲಿಸ್ತಾ ಇದಾರೆ?
ಎಲ್ರಿಗೂ ಕೊಟ್ಟಿದ್ದೀವಿ ರೀ, ಯಾಕೆ ಕೊಟ್ಟಿಲ್ಲ? ಇವಾಗ ಅಂತರ್ಗಂಗೆ ರೋಡ್ ಮಾಡಿಲ್ವಾ? ನಿಮ್ಮ ಪ್ರೆಸ್ ಕ್ಲಬ್ ಮುಂದೆ ರೋಡ್ ಮಾಡಿಲ್ವಾ? ಇವಾಗ ಇಲ್ಲಿ ನಾವು ಇದು ಯಾವ್ದು ಬೊಂಬು ಬಜಾರ್ ರೋಡ್ ಮಾಡಿಲ್ವಾ? ಇವಾಗ ನಾವು ಒಂದೊಂದು ಮಾಡ್ತಾ ಇದೀವಲ್ಲ, ಏನು ಆ ಜಾತಿಗೆ ಈ ಜಾತಿಗೆ ಅಂತ ಏನಾದರೂ ಮಾಡ್ತಾ ಇದ್ದೀರಾ? ಯಾರನ್ನ ಆ ಥರ ನೀವು ದಯವಿಟ್ಟು ಆ ಥರ ತಿಳ್ಕೊಳ್ಳೇಬೇಡಿ, ಅವ್ರ ಮಾತು ಕೇಳಲೇಬೇಡಿ. ಭಾರತ ದೇಶದಲ್ಲಿ ಹುಟ್ಟಿರುವಂಥ ಮಾನವ ಪ್ರಜೆ ಯಾರಾದ್ರೂ ಭಾರತೀಯರೇ. ಧರ್ಮ ಬೇರೆ ಇರ್ಬೋದು, ಧರ್ಮ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಬುದ್ಧ, ಅದು ಇದು ಅಂತ ಯಾವುದೋ ಧರ್ಮಗಳಿರ್ಬೋದು. ಅಂದರೆ ಭಾರತ ದೇಶದಲ್ಲಿ ಹುಟ್ಟಿದ ಮೇಲೆ ಎಲ್ಲ ನಾವೆಲ್ಲ ಇಂಡಿಯನ್ಸ್, ಭಾರತೀಯರು. ಭಾರತೀಯರಾಗೇ ನಾವು ಇಲ್ಲಿ ಬಾಳಬೇಕು. ನಾವು ಭಾರತೀಯರು ಯಾರಲ್ಲ ಅಂತ ಹೇಳ್ತಾರೋ ಅವರು ಈ ದೇಶ ಬಿಟ್ಟು ಹೋಗಬೇಕು. ಒಂದು ಸಮಾಜವನ್ನು ಯಾರು ಗುರುತಿಸಿ ಈ ಸಮಾಜದವನೇ ನಾನು ಇಂಥವನು ಅಂತ ಅಂಥವ್ರನ್ನ ಈ ದೇಶದಿಂದ ಗಡೀಪಾರು ಮಾಡಬೇಕು. ಅಂಥವ್ರು ಈ ದೇಶದಲ್ಲಿ ಇರೋದಕ್ಕೆ ಹಕ್ಕಿಲ್ಲ. ನಾವೆಲ್ಲರೂ ಇದ್ದೀವಿ, ಎಲ್ಲ ಜಾತಿಯವರು ಇದ್ದೀವಿ ಇಲ್ಲಿ, ಎಲ್ಲ ಜಾತಿಯವರು ಇದ್ದೀವಿ, ಕರೆಕ್ಟಾ? ಗಾಲಿ ಒಂದೇ ತೊಗೊಳ್ತಾ ಇರೋದು, ಕುಡಿತಾ ಇರೋದು ಕೋಲಾರ ನೀರೇ. ಅದರಲ್ಲಿ ಜಾತಿ ಅಂದರೆ ಧರ್ಮ, ಜಾತಿ ಬೇರೆ ಧರ್ಮ. ನನ್ನ ಧರ್ಮವನ್ನು ನಾನು ದೇವಸ್ಥಾನಕ್ಕೆ ಹೋಗ್ತೀನಿ, ಕೋಲಾರಮ್ಮನ ದೇವಸ್ಥಾನಕ್ಕೆ. ಏಜಾಜು ಮಸೀದಿಗೆ ಹೋಗ್ತಾರೆ, ಏಜಾಜು ಮಸೀದಿಗೆ ಹೋಗ್ತಾರೆ, ಇನ್ನೊಬ್ಬರು ಚರ್ಚಿಗೆ ಹೋಗ್ತಾರೆ. ಏನು ತಪ್ಪದು? ತಪ್ಪದು ನೀವೇ ಹೇಳಿ. ತಪ್ಪಲ್ಲ ಅದು. ಧರ್ಮ ಬೇರೆ ಇರ್ಬೋದು, ಪಾಲನೆ, ಧರ್ಮ ಪಾಲನೆ ಬೇರೆ ಇರ್ಬೋದು. ಆದರೆ ಈ ದೇಶದಲ್ಲಿ ಇರೋರೆಲ್ಲ ನಾವು ಭಾರತೀಯರು, ಇಂಡಿಯನ್ಸ್. ಮೊದಲು ಇಂಡಿಯನ್ಸ್, ಭಾರತೀಯರು ನಾವು.
ಕಾಂಗ್ರೆಸ್ನವ್ರಿಗೆ ರಾಮ ಇಲ್ವಂತಲ್ಲ ಸರ್ ಕಾಂಗ್ರೆಸ್
ಯಾರಿಗೆ ರಾಮ ಯಾಕಿಲ್ಲ? ನಮ್ಮೂರಲ್ಲಿ 2.5 ಕೋಟಿ ಖರ್ಚು ಮಾಡಿ ರಾಮರ ದೇವಸ್ಥಾನ ಕಟ್ಟಿದ್ದೀವಿ ನಾವು. ರಾಮರ ದೇವಸ್ಥಾನ ಇವತ್ತು ಓಪನ್ ಆಗಿದೆ ಇಲ್ಲಿ ನಮ್ಮೂರಲ್ಲಿ ಓಪನ್ ಆಗಿ 3 ವರ್ಷ ಆಯಿತು.
ಟೋಟಲ್ ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ
ರಾಮನ್ಗೆ ಬರ್ತಡೇನೆ ಡೇಟ್ ಆಫ್ ಬರ್ತ್ ಇಲ್ವಾ?
ಬರ್ತಡೇ ಇಲ್ಲ.
ಕಾಂಗ್ರೆಸ್ ಪಕ್ಷಕ್ಕೆ
ಕಾಂಗ್ರೆಸ್ ಪಕ್ಷ ಒಂದು ಕಾಲದಲ್ಲಿ ಅಫಿಡವಿಟ್ ಆಗಿತ್ತು, ರಾಮ ಹುಟ್ಟಿದ್ದಕ್ಕೆ ಸಾಕ್ಷಿ.
ನೋಡಿ ಇವಾಗ ಏನಂದ್ರೆ BJPಗೆ ಏನಾಗ್ಬಿಟ್ಟಿದೆ, ರಾಮರ ದೇವಸ್ಥಾನ ಓಪನ್ ಆಗ್ಬಿಡ್ತು. ನಮ್ಮ ಸರ್ಕಾರ ಮನಮೋಹನ್ ಸಿಂಗ್ ಅವರು ಪ್ರೈಮ್ ಮಿನಿಸ್ಟರ್ ಇದ್ದಾಗ ಕೋರ್ಟಲ್ಲಿ ಕೇಸ್ ಏನಾದರೂ ತೀರ್ಮಾನ ಆಗಿದ್ರೆ ನಾವು ಕಟ್ತಾ ಇದ್ವಿ ದೇವಸ್ಥಾನ. ನಿಮ್ಮ ಟೈಮಲ್ಲಿ ಕೋರ್ಟ್ ತೀರ್ಮಾನ ಕೊಡ್ತರು, ನಮ್ಮ ಟೈಮಲ್ಲಿ ಕೊಟ್ಟಿರಲಿಲ್ಲ.
ಸರ್, ಕಾಂಗ್ರೆಸ್ ಪ್ರಣಾಳಿಕೆಯಲ್ಲೇ ಇದ್ದಿಲ್ಲ ಅಂತ ಹೇಳ್ತಾರೆ ಅವರು.
ಯಾವುದು ಯಾವುದು ಅಂಥದ್ದೆಲ್ಲ ಪ್ರಣಾಳಿಕೆಯಲ್ಲಿ ಯಾರು ಹಾಕ್ಕೊಳ್ಳೋದಿಲ್ಲ.
ಕಾಂಗ್ರೆಸ್ ಪ್ರಣಾಳಿಕೆ ಅಲ್ಲ, ನಮ್ದು ಪ್ರಣಾಳಿಕೆಯಲ್ಲೇ ಇತ್ತು ರಾಮ ಮಂದಿರ ಕಟ್ತೀರಿ ಅಂತ ಹೇಳ್ಬಿಟ್ಟು.
ಅದು ಯಾವತ್ತಿಂದ ಇತ್ತು ಅವ್ರದ್ದು ಪ್ರಣಾಳಿಕೆಯಲ್ಲಿ? ಇವತ್ತಿಂದ ಇತ್ತ ಪ್ರಣಾಳಿಕೆಯಲ್ಲಿ? ಒಂದು 30-40 ವರ್ಷಗಳಿಂದ ಇವರು ಅದ್ವಾನಿಯವರು ಯಾತ್ರೆ ಮಾಡಿದ್ರಲ್ಲ, ರಥಯಾತ್ರೆ ಮಾಡಿದ್ರಲ್ಲ, ಆವಾಗಿಂದ ಅವ್ರ ಪ್ರಣಾಳಿಕೆಯಲ್ಲಿ ಇದ್ದೇ ಇದೆ.
ಅಲ್ಲ ಸರ್.
ಮಾಡಿದ್ರೆ ಆವತ್ತಿಂದ ಅವರು ಆವತ್ತಿಂದ ಕೋರ್ಟ್ ಆಗಿಲ್ಲ. ಕೋರ್ಟ್ ಡಿಸ್ಕಷನ್ ಆಗಿ ಡಿಸ್ಕಷನ್ ಆಗಿ ಡಿಸ್ಕಷನ್ ಆಗಿ ಹಂಗೆ ಇದ್ದು ಇವಾಗ ಆಯಿತು, ಅವ್ರು ಮಾಡಿಕೊಂಡ್ರು ಅಷ್ಟೇ. ಆಗಿದೆ, ಡಿಸ್ಪೋಸ್ ಆಗಿದೆ. ಮೊನ್ನೆ BJP government ಇತ್ತಲ್ಲ, ಮಾಡ್ಬಿಡೋದು ಅವರು ಎಲ್ಲ ಕರ್ನಾಟಕದ ಅಂತ ಮಾಡ್ಬಿಡೋದು. ಹಂಗಾದ್ರೆ ಮಾಡೋದಿದ್ರೆ ಯಾಕೆ ಮಾಡಿಲ್ಲ ಅವರು? ಇವತ್ತು ಕೇಸ್ ನಡೀತಾ ಇಲ್ವಾ? ಇವತ್ತು ಅದು ನೀರು ಒಡ್ಡಾಡ್ತಾ ಇದೀವಿಲ್ವಾ? ಕರೆಕ್ಟೇ ಇಲ್ವಾ ಹೇಳಿ ಸರ್? ಇಷ್ಟು ಇವತ್ತು ನಾನು ಫೈನಲ್ ಆಗಿ ನಾನು ತಮ್ಮೆಲ್ಲರಿಗೂ ಮನವಿ ಮಾಡೋದಿಷ್ಟೇ, ದಯವಿಟ್ಟು BJPಯವರು ಹೇಳಿರೋ ಮಾತುಗಳನ್ನ ಯಾರು ನಂಬೇಡಿ. ನಿಮಗೆ ಬೇಕಂದರೆ ಈ ದಾಖಲೆಗಳನ್ನ ತೊಗೊಂಡೋಗಿ, ಇನ್ನೂ ಏನಾದರೂ ದಾಖಲೆ ಬೇಕಂದ್ರೂ ಕೊಡ್ತೀವಿ. ನಾವು ಯಾವುದೇ ರೈತರು ನಮ್ಮ ಕೋಲಾರಲ್ಲಿ ಯಾವ ರೈತರು ಬಂದ್ಬಿಟ್ಟು ಎಲ್ಲಿ ಗಲಾಟೆ ಮಾಡಿ ಸ್ಟ್ರೈಕ್ ಮಾಡಿ ಏನೂ ಮಾಡ್ತಾ ಇಲ್ಲ. ನಾವು ಆದಷ್ಟು ಎಷ್ಟು ಮ್ಯಾಕ್ಸಿಮಮ್ ನಾವು ಕೈಲಾಗುತ್ತೋ ಅಷ್ಟು ರೈತರಿಗೆ ಸಪೋರ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಈ ದೇಶದಲ್ಲಿ ರೈತರನ್ನು ಕಾಪಾಡಿಕೊಳ್ಳುವಂಥದ್ದು ನಮ್ಮ ಜವಾಬ್ದಾರಿಯಾಗಿದೆ. ಈ ದೇಶದಲ್ಲಿ ರೈತರು ಇಲ್ಲದೆ ಇದ್ದರೆ ನಮ್ಗೆ ಊಟ ಸಿಗೋದಿಲ್ಲ. ಈ ದೇಶದಲ್ಲಿ ಕೊರೋನಾ ಬಂದಾಗ ನಾವೆಲ್ಲ ಹುಡ್ಕಾಡಿದ್ದು ಊಟದಕ್ಕೋಸ್ಕರ ಹುಡ್ಕಾಡಿದ್ದು, ಅಕ್ಕಿಯಲ್ಲಿ ರಾಗಿಯಲ್ಲಿ ಇದಂತೆ ಹುಡ್ಕಾಡಿದ್ವಿ ನಾವು. ಇಷ್ಟೆಲ್ಲ ನಾವು ಮಾಡ್ಕೊಂಡಿದ್ದಾಗ ಇವತ್ತು ರೈತರನ್ನ ಯಾರಾದರೂ ಯಾಮಾರಿಸ್ತಾರ? ರೈತರಿಗೆ ಯಾರಾದರೂ ಮೋಸ ಮಾಡೋರು ಇವ್ರಿ BJPಯವ್ರಿ. ದಯವಿಟ್ಟು BJPಯವ್ರಿ ಮಾಡೋರು, ನಾವೆಲ್ಲ ರೈತರಿಗೆ ಮೋಸ ಮಾಡೋರು. ಸ್ವಾತಂತ್ರ್ಯ ಬಂದಾಗಿಂದನೂ ಕಾಂಗ್ರೆಸ್ ಪಾರ್ಟಿ ರೈತರನ್ನ ಕಾಪಾಡ್ಕೊಂಡ್ಬಂದಿದೆ. ಸ್ವಾತಂತ್ರ್ಯ ಬಂದಾಗ ಬ್ರಿಟಿಷವ್ರು ನಮ್ಗೆ ಏನು ಬಿಟ್ಟು ಹೋದರು? ಅವತ್ತು ಏನಿತ್ತು ನಮ್ಮ ಪರಿಸ್ಥಿತಿ? ಇವತ್ತು ಯಾವ ಮಟ್ಟಕ್ಕೆ 2014ರಿಗೆ ಯಾವ ಮಟ್ಟಕ್ಕೆ ತೊಗೊಂಬಂದಿದ್ರಿ? 2014ರಲ್ಲಿ ತಾನೇ ಇವರು BJPಯವ್ರು ಬಂದಿದ್ದ ಸರ್ಕಾರ. ಆವತ್ತರು ಯಾವ ಲೆವೆಲ್ಗೆ ಬಂದಿತ್ತು ಇಂಡಿಯಾ? ಏನಾದರೂ ಯಾವತ್ತಾದ್ರೂ ಕಷ್ಟ ಕಾಲದಲ್ಲಿ ಸಿಕ್ಕಾಕೊಂಡಿದ್ದೀವಾ? ದುಡ್ಡಿಲ್ಲದೆ ಇತ್ತ, ಅಕ್ಕಿ ಇಲ್ಲದೆ ಇತ್ತ, ಊಟ ಇಲ್ಲದೆ ಇತ್ತ, ನೀರಿಲ್ಲದೆ ಇತ್ತ, ಏನಿತ್ತು? ಎಲ್ಲವನ್ನೂ ನಡ್ಕೊಂಡು ಬರ್ತಾ ಇದೆ. ಈಕ್ವೇಟರ್ ಸಿಸ್ಟಮ್ ಪ್ರಕಾರ 20 ವರ್ಷಕ್ಕೆ ಒಂದು ಸಲ ಬಂದ್ಬಿಟ್ಟು ಒಂದು ಈಕ್ವೇಟರ್ ಸಿಸ್ಟಮ್ ತಿರುಗಬೇಕಂದ್ರೆ 20ರಿಂದ 25 ವರ್ಷ ಆಗುತ್ತೆ. ಆ 20ರಿಂದ 25 ವರ್ಷ ಆ ಮಳೆಗಾಲ ಹಾಗೆ ಸಿಸ್ಟಮ್ ಆಗುತ್ತೆ. ಈ 20 ವರ್ಷ ಚೆನ್ನಾಗಿ ಮಳೆ ಬರುತ್ತೆ, ಆಮೇಲೆ 20 ವರ್ಷ ಕಮ್ಮಿ ಆಗುತ್ತೆ ಮಳೆ ಬಂದು.
70 ವರ್ಷ ಕಾಂಗ್ರೆಸ್ ಅವ್ರು ಲೂಟಿ ಹೊಡೆದ್ರಂತಲ್ಲ ಸರ್.
ಅದು ಲೂಟಿ ಹೊಡೆದ್ರೆ ಎಲ್ಲಿಟ್ಟಿದ್ದೀವಿ ಅದನ್ನು ತೊಗೊಳಕ್ಕೆ ಹೇಳಿ ಅವ್ರನ್ನೇ. ನಾವು ಲೂಟಿ ಹೊಡಿ ಇಟ್ಕೊಂಡಿದ್ದೀವಲ್ಲ ಕಾಂಗ್ರೆಸ್ ಅವರು, ಅದನ್ನು ಅವರೇ ತೊಗೊಳಕ್ಕೆ ಹೇಳಿ, ಇಲ್ಲ ತೋರ್ಸೋಕೆ ಹೇಳಿ, ಎಲ್ಲಿದೆ ಅಂತ ತೋರ್ಸೋಕೆ ಹೇಳಿ. ಇಲ್ಲ ನಿಮ್ಮ ಕೈಯಲ್ಲ ಸರ್ಕಾರ ಇದೆಯಲ್ಲ, ED ಇದೆ, ಇನ್ಕಮ್ ಟ್ಯಾಕ್ಸ್ ಇದೆ, ಯಾರು ಇದಾರಲ್ಲ ಅವ್ರನ್ನೆಲ್ಲ ಕಳಿಸಿ ರೈಡ್ ಮಾಡಿಸಿ.
ಸರ್, ಈಗ ಅಧಿಕಾರಿಗಳು ಕಾಂಗ್ರೆಸ್ನವರು ಕೈಗೊಂಬೆ ಆಗಿದ್ದಾರೆ.
ಸರ್, ಈಕ್ವೇಟರ್ ಸಿಸ್ಟಮ್ ಅಲ್ಲಿ
ಹಾಂ
ಈಗ ನಿಮ್ಗೆ ಈಗ DC ಅವರು ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ ಸರ್.
ಹೌದು.
ಆದ್ರೆ ನಾವು ಒಬ್ಬ ವಿರೋಧ ಪಕ್ಷ ನಾಯಕ ಬಂದಾಗ DC ಬರಲ್ಲ, ಫೋನ್ ಮಾಡಿದ್ರೆ ಸ್ವಿಚ್ ಆಫ್ ಮಾಡ್ಕೊಂತಾರೆ.
ಹ್ಞೂ
ಇದು ಅವ್ರ ಆಡಳಿತ ವ್ಯವಸ್ಥೆ.
ಇಲ್ಲ, ಅದು ಅವ್ರದ್ದು ಏನೋ ಇರ್ಬೋದು, ನನಗೆ ಗೊತ್ತಿಲ್ಲ. DC ಅವರು ನನಗೆ ಮಾಹಿತಿ ಕೊಟ್ಟಿರೋದಲ್ಲ, ನಾನು ಫೋನ್ ಮಾಡಿ ತರಿಸ್ಕೊಂಡಿದ್ದು.
ಅವ್ರು ಫೋನ್ ಮಾಡಿದ್ರೆ ಸ್ವಿಚ್ ಆಫ್ ಮಾಡಿದಾರಂತೆ ಸರ್. ಫಸ್ಟ್ ಮಾತಾಡಿದ್ರಂತೆ, ಆಮೇಲೆ ಸ್ವಿಚ್ ಆಫ್ ಮಾಡಿದಾರಂತೆ.
ನಾನು ಫೋನ್ ಮಾಡಿ ತರಿಸ್ಕೊಂಡಿದ್ದ. ಅದು ಇರ್ಬೋದೇನೋ ಗೊತ್ತಿಲ್ಲ, ಏನೋ ಮೀಟಿಂಗ್ ಗೀಟಿಂಗಲ್ಲಿ ಇರ್ತಾರೆ DC ಅವರು, ಏನೋ ಇರ್ಬೋದು, ಹೇಳೋಕ್ಕಾಗೋದಿಲ್ಲ.
ಸರ್, ಮತ್ತೆ KC valley ನೀರನ್ನ ಕೋಲಾರ ಜಿಲ್ಲೆಗೆ ಹರಿಸಿ ಮತ್ತೆ ನೀರನ್ನ ಮತ್ತೆ ಭೂಮಿನ ಹಾಳು ಮಾಡಿದ್ದಾರೆ ಕಾಂಗ್ರೆಸ್ ಸರ್ಕಾರದವರು ಅಂತ ಆರೋಪ ಮಾಡಿದ್ದಾರೆ ಸರ್.
ವರ್ಲ್ಡ್ ವರ್ಲ್ಡ್ ವಿಶ್ವಸಂಸ್ಥೆ ಅವರೇ ಈ ಪ್ರಾಜೆಕ್ಟನ್ನು ನೋಡಿ ಒಳ್ಳೆ ಕೆಲಸ ಮಾಡಿದ್ದಾರೆ, ಈ ಪ್ರಾಜೆಕ್ಟನ್ನು ಬೇರೆ ದೇಶಗಳನ್ನ ನಾವು ಇಂಪ್ರೂವ್ಮೆಂಟ್ ಮಾಡಬೇಕು ಅಂತ ಅವರು ಒಂದು ಲೆಟರ್ ಕೊಟ್ಬಿಟ್ಟು ಹೋಗಿದ್ದಾರೆ. ಯಾರೋ ವಿಶ್ವಸಂಸ್ಥೆ ಅವರು ಕೊಟ್ಬಿಟ್ಟು ಹೋಗಿದ್ದಾರೆ. ಇನ್ನು ಇದಕ್ಕಿಂತ ಆನ್ಸರ್ ಏನು ಬೇಕು ಇವ್ರಿಗೆ? ಸರಿ, KC ವ್ಯಾಲ್ವಿಯಿಂದ ಇವತ್ತು ನರಸಾಪುರ ಕೆರೆಯಲ್ಲಿ ನೀರಿದೆ. ನರಸಾಪುರ ಊರಲ್ಲಿ ಹೋಗಿ ನೀವು ಇನ್ಸ್ಪೆಕ್ಷನ್ ಮಾಡ್ಕೊಳ್ಳಿ, ಏನಾದರೂ ಜನಗಳಿಗೆ ಏನಾದರೂ ತೊಂದರೆ ಆಗಿದೆಯಾ, ಕಾಯಿಲೆಗಳು ಬಂದಿದ್ದಾವಾ, ಇನ್ನೂ ದಪ್ಪ ದಪ್ಪಗೆ ಹಿಂಗೆ ಹಿಂಗೆ ಆಗ್ಬಿಟ್ಟವ್ರೆ ಎಲ್ಲ ಅಲ್ಲಿ, ಗೊತ್ತಾ? ನೋಡಿ ಸರ್, ಏನಾದ್ರು ಕಾಯಿಲೆಗಳು ಏನಿದೆ ಅಂತ ನೋಡಿ ಸರ್, ಏನೂ ಇಲ್ಲ ಸರ್.
ಎಷ್ಟೋ ಜನ ರೈತರು.
ಥರ್ಡ್ ಎಷ್ಟೋ ಜನ ರೈತರು ಅದರಿಂದ ಬದುಕ್ತಾವ್ರೆ ಸರ್. ಅದರಿಂದ ರೈತರಿಗೆಲ್ಲ ಬೋರ್ಗಳಲ್ಲಿ ನೀರು ಬಂದಿದೆ ಸರ್, ಎಷ್ಟೋ ಜನ ಬದುಕ್ತಾ ಇದ್ದಾರೆ ಸರ್. ಅದನ್ನು ಹೋಗ್ಬಿಟ್ಟು ಇದಿಲ್ಲ ಅದಿಲ್ಲ ಅದೇನೋ ಅಂತ ಸರ್, ಥರ್ಡ್ ರೇಟ್ ಟ್ರೀಟ್ಮೆಂಟ್ ಮಾಡಬೇಕು ಅನ್ನೋದು ನಮ್ಮದು ವಾದ ಇದೆ ಸರ್. ಇವತ್ತು 240 MLD ನೀರು ಬರ್ತಾ ಇದೆ ಸರ್. ನಾವು ಥರ್ಡ್ ಟ್ರೀಟ್ಮೆಂಟ್ ಏನಾದರೂ ಮಾಡಿದ್ರೆ ಡ್ರಿಂಕಿಂಗ್ ವಾಟರ್ ಆಗುತ್ತೆ. ಥರ್ಡ್ ರೇಟ್ ಟ್ರೀಟ್ಮೆಂಟ್ ಅನ್ನೋದು ಡ್ರಿಂಕಿಂಗ್ ವಾಟರ್ಗೆ ಬರುತ್ತೆ ಅದು. ಆವಾಗ ಏನಾಗುತ್ತೆ, 40 MLD ಸಿಗುತ್ತೆ ಸರ್. ನರಸಾಪುರ ಸರೌಂಡಿಂಗ್ ಏರಿಯಾ ಬಿಟ್ಟು ಕೋಲಾರವರೆಗೂ ಬರಲ್ಲ ಸರ್ 40 MLD ನೀರು. ಇವಾಗ ನಾವು ಡ್ರಿಂಕಿಂಗ್ ವಾಟರ್ ಅಲ್ಲ ಸರ್, ಅದು ಗ್ರೌಂಡ್ ವಾಟರ್ ರೀಚಾರ್ಜ್ ಮಾಡೋದಕ್ಕೆ ಸರ್. ರೈತರಿಗೆ ಬೋರ್ವೆಲ್ಗಳು ಇಂಥದ್ದು ರೀಚಾರ್ಜ್ ಆಗಲಿ ಅಂತ ಮಾಡ್ತಾ ಇರುವಂಥ ಕಾನ್ಸೆಪ್ಟ್ ಸರ್ ಅದು. ಅದ್ರದ್ದು ಬಂದ್ಬಿಟ್ಟು ಇವಾಗ 240 MLD ಬರ್ತಾ ಇದೆ ಸರ್. ನಾವು ಥರ್ಡ್ ಡೇ ಟ್ರೀಟ್ಮೆಂಟ್ ಮಾಡಿದ್ರೆ 40 MLDನೂ ಬರಲ್ಲ. ಇವಾಗ ಏನಂದರೆ ಸ್ವಲ್ಪ ವೆಯ್ಟ್ ಮಾಡಿ ಸರ್, ಇನ್ನೊಂದು 3 ವರ್ಷ ವೆಯ್ಟ್ ಮಾಡಿ ಸರ್, ಎತ್ತಿನ ಹೊಳೆ ನೀರು ಬಂದ್ಬಿಡ್ತದೆ.
ನೀರು ಸ್ಟಾಪ್ ಆಗ್ಬಿಟ್ಟಿದೆ ಸರ್ ಪೂರ್ತಿ.
ನೀವು ಸ್ಟಾಪ್ ಆಗಿದೆ.
ಇಲ್ಲ, ಬರ್ತಾ ಇದೆ, ಬರ್ತಾ ಇದೆ.
ಸರ್, ಈಗ ರೋಡ್ ಕಂಟ್ರೋಲ್ ಪೂರ್ತಿ.
ರಿಪೋರ್ಟ್ ಅದು ಬೇಕಾ ಕೊಡ್ತೀನಿ.
ಎತ್ತಿನೊಳೆ 3 ವರ್ಷ ಬೇಕಾ ಸರ್?
ಹಾಂ,
ಇನ್ನ 3 ವರ್ಷ ಬೇಕಾ ಎತ್ತಿನೊಳೆಗೆ?
3 ವರ್ಷ 4 ವರ್ಷ ಬೇಕು, 3-4 ವರ್ಷ ಬೇಕು. ಎತ್ತಿನ ಹೊಳೆ ಖಂಡಿತವಾಗ್ಲೂ ಬರುತ್ತೆ, 3-4 ವರ್ಷ ಬೇಕು. 3-4 ವರ್ಷ ಬೇಕೇ ಬೇಕು, 3-4 ವರ್ಷ.
ಅಲ್ಲಿಗೆ ಬರ್ತಾ ಇಲ್ಲ, ಅಲ್ಲಿ
ನೋಡಿ, ಇನ್ನು ನಾನು ನೋಡೇ ಇಲ್ಲ. ನೀರು ಬರ್ತಾ ಇರೋದು ನೋಡಿ ಸರ್,
ಸರ್ ಎಲ್ಲಿ ಬರ್ತದೆ ಮೇನ್ ಮೇನ್ ಸ್ಥಳದಲ್ಲಿ ಇದರಲ್ಲಿ ಪಾಯಿಂಟಲ್ಲಿ ಬರ್ತಾರೆ.
ಪಾಯಿಂಟಲ್ಲಿ ಬರ್ತಾ ಇರೋದು ಸರ್, ಇದು ಪಾಯಿಂಟಲ್ಲಿ ಬರ್ತಾ ಇರೋದು ನೋಡಿ ಸರ್, ಪಾಯಿಂಟಲ್ಲಿ ಬರ್ತಾ ಇರೋದು ಇವತ್ತು ಸರ್.
ಯಾವತ್ತು ಇವತ್ತಿದೆ ಸರ್?
ಇವತ್ತು ನಿಮ್ಮ ನೋಡಿ ಸರ್, ಇವತ್ತು ಎಷ್ಟು ಸರ್ ಡೇಟು ಟೈಮಿಂಗ್ಸ್ ಎಲ್ಲ ನೋಡಿ ಸರ್ ಯಾವತ್ತು.
10 AM 10:30.
Sir, daily ಬರುತ್ತೆ ವಿಡಿಯೋ ಸರ್.
ಅದೇ ಸರ್, ಅದೇ ಸರ್, ನೋಡಿ ಸರ್, ನೀರು ಬರ್ತಾ ಇಲ್ಲ ಅಂತ ಹೇಳ್ತಾರೆ. ಅವ್ರು ಹೇಳೋ ಮಾತು ನೀವು ಸುಳ್ಳು. ಇವಾಗ ಇದು ನೀವೇ ನೋಡಿ, ಬೆಳಗ್ಗೆ 29/1/24 10:30 AM ಅಲ್ಲಿ AM ಹಾಕಿರೋದು. ಇವಾಗ ವಿಡಿಯೋ ಇದೆಯಲ್ಲ ಸರ್, ನೀವೇ ನೋಡಿ ಸರ್, ನೀರು ಬರ್ತಾ ಇರೋದು ನೋಡಿ ಸರ್. ಮಾಹಿತಿ ಎಲ್ಲ ಜೋಬಲ್ಲಿ ಇಟ್ಕೊಂಡಿರ್ತೀನಿ ಸರ್, ನೀವೇನು ಇದು ಮಾಡ್ಕೋಬೇಡಿ, ಮಾಹಿತಿ ಎಲ್ಲ ಕೊಡ್ತೀನಿ ನಾನು, ಜೋಬಲ್ಲಿ ಇರುತ್ತೆ ಎಲ್ಲ ರೆಡಿಯಾಗಿ ಇಟ್ಕೊಂಡಿರ್ತೀನಿ. ಎವ್ರಿ ಡೇ MIದಿಂದ ನನಗೆ ನೀರು ಎಷ್ಟು ಬರ್ತಾ ಇದೆ ಏನು ಅನ್ನೋದು ಒಂದು ರಿಪೋರ್ಟ್ ಹಾಕ್ಬೇಕು. ಅದು ರಿಪೋರ್ಟ್ ಇರುತ್ತೆ, ಎಷ್ಟು ಬಂದಿದೆ ಏನು, ಎಷ್ಟು ನೀರು ಬರ್ತಾ ಇದೆ ನಮಗೆ ಅನ್ನೋದೆಲ್ಲ ರಿಪೋರ್ಟ್ ಹಾಕ್ತಾರೆ ಅವರು. ನೋಡಿ, ಹಿಂಗೆ ರಿಪೋರ್ಟ್ ಹಾಕ್ತಾರೆ, ಎವ್ರಿ ಡೇ ರಿಪೋರ್ಟ್ ಹಾಕಬೇಕು. ಟಾಸ್ಕ್ ಫೋರ್ಸ್ ಕಮಿಟಿದು ಎವ್ರಿ ಡೇ ನನಗೆ ವಾಟ್ಸಪ್ಪಲ್ಲಿ ಅಪ್ಡೇಟ್ ಮಾಡಬೇಕು, ಏನೇನು ಏರ್ಪಾಟಾಗಿದೆ, ಯಾವ ಊರಲ್ಲಿ ನೀರಿನ ಸಮಸ್ಯೆನ, ಬೋರು, ಪೈಪು ಗೀಪು, ಕೊಲಾಯಿ ಏನು ಹಿಂಗೆ ವಾಟರ್ thanks ಇದೆಲ್ಲ ನನಗೆ ಅಪ್ಡೇಟ್ ಮಾಡಬೇಕು. ಎವ್ರಿ ಡೇ ಅಪ್ಡೇಟ್ ತೊಗೊಳ್ತಾನೆ ಇರ್ತೀನಿ. ಬೆಳಗ್ಗೆ ಎಲ್ಲ ನಿನ್ನೆದೆಲ್ಲ ಇವತ್ತು ಅಪ್ಡೇಟ್ ಮಾಡಬೇಕು, ಇವತ್ತದೆಲ್ಲ ನಾಳೆ ಬೆಳಗ್ಗೆ ಅಪ್ಡೇಟ್ ಮಾಡಬೇಕು, ಎಲ್ಲ ಬರ್ತಾ ಇರಬೇಕು ನನಗೆ. ಎಲ್ಲ ಇಟ್ಕೊಂಡಿದ್ದೀನಿ ಪುಡಿ. ನೀವು ಯಾವತ್ತು ನಾನು MLA ಆದಾಗಿಂದ ಯಾವತ್ತು ಅದು ಕೇಳಿದ್ರು ನಾನು ಕೊಡ್ತೀನಿ. MIದಾಗಲಿ, ಟಾಸ್ಕ್ ಫೋರ್ಸ್ದಾಗಲಿ, ವಾಟರ್ ಪಂಚಾಯತಿದಾಗಲಿ, ಆಮೇಲೆ RDPRಯಿಂದ ಎಲ್ಲೆಲ್ಲಿ ಪಂಚಾಯತಿನಲ್ಲಿ ಬೋರ್ವೆಲ್ಗಳು ಏನೇನು ಸಮಸ್ಯೆ ಏನು ಇಲ್ಲಿ ರೆಡಿ ಮಾಡಿದ್ದೀವಿ ವಿತ್ ಫೋಟೋಗಳಿದೆ. ಆಮೇಲೆ ನಗರಸಭೆದ ಯಾವ ವಾರ್ಡಲ್ಲಿ ಕಸ ತೆಗೀತಾ ಇದ್ದಾರೆ, ಎಷ್ಟೊತ್ತು ತೆಗಿತಾ ಇದ್ದಾರೆ, ಕ್ವಶನ್ ಲೈವ್ ಲೊಕೇಶನ್ ಸಮೇತವಾಗಿ ನನ್ನ ಹತ್ರ ಇದೆ. ಡೈಲಿ ಲೈವ್ ಲೊಕೇಶನ್ಸ್ ಎಲ್ಲ ಸಮೇತವಾಗಿ ನನಗೆ ಹಾಕ್ಬೇಕು, ಡೈಲಿ ಡೈಲಿ ಇಟ್ಕೊಂಡಿರ್ತೀನಿ.
ನಿಮ್ಗೆ ಅಗತ್ಯ ಬಿದ್ದರೆ ಕೇಳ್ತೀವಿ ಸರ್.
ಅವು ಕೇಳಿ ನಿಮಗೆಲ್ಲ ಕೊಡ್ತೀನಿ ನಾನು, ಅಗತ್ಯ ಬಿದ್ದರೆ ಕೇಳಿ.